Hi friends, very good morning. Time ಬಂದು 6 ಗಂಟೆ. Very good morning, good morning. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ನೋಡಿ ಹಿಂಗಿದ್ದೀನಿ. Once again welcome back my YouTube channel Swetha Adugey Mane. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಸತೀಶ್ ಮೈಸೂರಿಂದ ಅಂತ ಹೇಳ್ತಾ, ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ, ವಿಡಿಯೋ ಕೊನೆ ತನಕ ನೋಡಿ. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವಾಕ್ ಹೋಗೋಣ ಅಂತ ಹೋದ್ವಿ 5:15ರಲ್ಲಿ. ಮಳೆ ಇರಲಿಲ್ಲ. ಬಾಗಿಲು ತೊಳೆದು ಆ್ಯಸ್ it is rangoli ಹಾಕಿರಲಿಲ್ಲ. ಏನಾದರೂ ಸೋನೆ ಸೋನೆ ಮಳೆ ಬಂದರೆ ವಾಕ್ ಮುಗಿಸ್ಕೊಂಡು ಬಂದು ಹಾಕೋಣ ಅಂತ. ಫುಲ್ ಮಳೆ ಬಂದ್ಬಿಡ್ತು ಫ್ರೆಂಡ್ಸ್. 6 ರೌಂಡ್ ಮಾಡಿದ್ದೆ, ಇನ್ನು 4 ರೌಂಡ್ ಬ್ಯಾಲೆನ್ಸ್ ಇತ್ತು 10 ರೌಂಡ್ಗೆ. ಸೊ 5:15ರಿಂದ 6 ಗಂಟೆ ತನಕ ಕರೆಕ್ಟಾಗಿ 6 ಗಂಟೆ ಫುಲ್ಲು ನೋಡಿ ಒದ್ದೆ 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 ಬಟ್ಟೆ ಎಲ್ಲ ಒದ್ದೆ ಆಗಿ ನೆನ್ಕೊಂಡು ಮನೆಗೆ ಬಂದ್ವಿ. ಚಳಿ ಆಗ್ತಾಯಿದೆ, ಕಾಫಿ ಕುಡಿಬೇಕು ಅಂತ ಹಾಲು ಥರ ಕಳಿಸಿದ್ದೀನಿ. ವಿಡಿಯೋಗೆ ಕಂಟಿನ್ಯೂ ಮಾಡ್ತೀನಿ
ನೋಡಿ ಫ್ರೆಂಡ್ಸ್, ಬೆಳಿಗ್ಗೆ ವಾಕ್ಗೆ ಅಂತ ಹೋದ್ವಿ. ಪಾಪ ನನ್ನ ಮಗಳು, ನಾನು, ನನ್ನ ಮಗ ಮೂರು ಜನನು ನೆಂದು ಮುದ್ದೆ ಆಗಿ ಓಡ್ಕೊಂಡು ಬರ್ತಾಯಿದ್ದೀವಿ. ಅವಳಿಗೆ ಆ ಮಳೆಗೆ ಸೈಕಲ್ ತುಳಿಯೋಕ್ಕೆ ಆಗಲಿಲ್ಲ. ಮನೆಗೋಗಿ ಫಸ್ಟ್ ಕಾಫಿ ಕುಡಿಬೇಕಪ್ಪ ಅನ್ನಿಸ್ತಿತ್ತು ನನಗೆ.
ನಾವು ಅರ್ಧಕ್ಕೆ ಬಂದಿದ್ದು ಸರಿ ಹೋಯಿತು, ಯಾಕಂದರೆ ಜೋರು ಮಳೆ ಸ್ಟಾರ್ಟ್ ಆಯಿತು. ಹಾಲು ಕಾಯೋಕೆ ಇಟ್ಟಿದ್ದೀನಿ. ಸುಮಾರು ಜನ ಕೇಳ್ತಾಯಿದ್ರಿ ಸ್ಟ್ರಾಂಗ್ ಕಾಫಿ ಹೆಂಗೆ ಮಾಡ್ತೀರಾ ಅಂತ. ಸೊ ನಾನು ಇವತ್ತೆಲ್ಲ ನಿಮಗೆ ತೋರಿಸ್ತೀನಿ. ನನಗೆ ವಿಡಿಯೋ ಯಾಕೆ ಸ್ಟಾರ್ಟ್ ಮಾಡಿ ಅಂದರೆ ಮೀನ್ಸ್ ವಿಡಿಯೋ ಮಾಡ್ತಾ ಇರಲಿಲ್ಲ ಅಂತಂದರೆ 2-3 ಡೇಸಿಂದ ಮಕ್ಕಳಿಗೆ FA 1 ನಡೀತಾಯಿತ್ತು. ಹಾಗಾಗಿ ಅವ್ರ ಹತ್ರನೇ ಬ್ಯುಸಿಯಾಗಿದ್ದೆ. ನಾನು ಯೂಸ್ ಮಾಡೋದು ನಂದಿನಿ ಸ್ಪೆಷಲ್ ಹಾಲು, ಗ್ರೀನ್ ಕಲರ್ ಹಾಲು. ನನಗೆ ಆರೆಂಜ್ ಹಾಲು ಅಷ್ಟು ಇಷ್ಟ ಆಗೋದಿಲ್ಲ. ಇದು ಅಂದರೆ ಕೆನೆ ಕೆನೆ ಬರುತ್ತೆ ಇದರಲ್ಲಿ. ಸೊ ಇದು ನಂಗೆ ತುಂಬ ಇಷ್ಟ. ಬ್ರೇಕ್ಫಾಸ್ಟ್ಗೆ ಇವತ್ತು ನಾನು ಸಿಂಪಲಾಗಿ ಜೀರಾ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲ್ ಅಂದರೆ ವೆರಿ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಇಷ್ಟೇ. ಹೇಗೆ ಮಾಡ್ತೀನಿ ಏನು ಅಂತ ಪ್ರತಿಯೊಂದು ತೋರಿಸ್ತೀನಿ. ಫಸ್ಟು ಕಾಫಿ ಕುಡಿದ್ಬಿಟ್ಟು ಮಿಕ್ಕಿದ ಕೆಲಸ ಆಮೇಲಿಂದ. ಓಕೆ ನೋಡಿ ಫ್ರೆಂಡ್ಸ್, ಎಷ್ಟು ಜೋರು ಮಳೆ ಡೋ ಅಂತ ಊಳ್ತಾ ಇದೆ ಅಂದರೆ ಯಾರು ಒಬ್ಬರು ಎದ್ದಿಲ್ಲ. ನಾನು ಬಾಗಿಲು ತೊಳೆದಾಗ 5 ಗಂಟೆಯಲ್ಲಿ ಒಂದು ಡ್ರಾಪ್ ಮಳೆ ಇರಲಿಲ್ಲ. 3 ಡೇಸಿಂದ ಇಷ್ಟು ಜೋರಾಗಿ ಹಿಂಗೆ ಮಳೆ ಬರ್ತಾಯಿದೆ. ಇನ್ನು ಮಡಿಕೇರಿ, ಸಕಲೇಶ್ಪುರ, ಭಾಗಮಂಡಲ ಆ ಸೈಡ್ ಇರೋರೆಲ್ಲ, ಉತ್ತರ ಕನ್ನಡ ಹೋಗೋಡ ಹೆಂಗೆ ಜೀವನ ನಡೆಸ್ತಾರೆ ಅಂತ ಅನಿಸುತ್ತೆ. ಬಟ್ ಹಳ್ಳಿಗಳ ಕಡೆ ಮಳೆನೇ ಇಲ್ವಂತೆ. ಈ ಮಂಡ್ಯ ಡಿಸ್ಟಿಕ್ ಮಳೆನೇ ಆಗಿಲ್ವಂತೆ. ಯಾಕಂದರೆ ಅಪ್ಪ ಕಾಲ್ ಮಾಡಿದರು, ನಮಗಂತೂ ಚೂರು ಮಳೆ ಇಲ್ಲ ಮಗ ಅಂತ ಹೇಳ್ತಾಯಿದ್ರು. ಈ ಥರ ಆದರೆ ತುಂಬ ಬೇಜಾರಾಗುತ್ತೆ. ಹಳ್ಳಿ ಕಡೆ ಇದೇ ಮಳೆ ಹಳ್ಳಿ ಕಡೆ ಹುಯ್ಬೇಕಲ್ವ? ಏನಾದರೂ ವ್ಯವಸಾಯ ಏನಾದರೂ ಮಾಡ್ತಾರೆ, ಉತ್ತೋದು ಬಿತ್ತೋದು. ಅನ್ನೆಸೆಸರಿ ಸುಮ್ಮನೆ ಇಲ್ಲಿ 3-3 ದಿನ ಮಳೆ ಹುಯ್ಯುತ್ತೆ ಫ್ರೆಂಡ್ಸ್. ಚೆನ್ನಾಗಿ ಈ ರೀತಿ ಕೆನೆ ಕಟ್ಟೋ ಥರ ಕಡಿಮೆ ಫ್ಲೇಮಲ್ಲಿ ಹಾಲನ್ನ ಚೆನ್ನಾಗಿ ಕಾಯಿಸ್ಕೋಬೇಕು. ನಾನು ಇದಕ್ಕೆ 1 ಸ್ಪೂನಷ್ಟು ಇದು ಜಾಗ್ರಿ ಬೆಲ್ಲ ಪೌಡ್ರು, 1.5 ಸ್ಪೂನಷ್ಟು ಬ್ರೂ ಹಾಕ್ಕೊಂಡಿದ್ದೀನಿ, ಇನ್ಸ್ಟೆಂಟ್ ಕಾಫಿ. ಬ್ರೂನ ಯಾವತ್ತೂ ಹಾಲಲ್ಲಿ ಹಾಕಿ ಕುದಿಸೋಕ್ಕೆ ಹೋಗಬಾರ್ದು. ಸೊ ಆವಾಗ ಕಾಫಿ ಚೆನ್ನಾಗಿ ಆಗೋದಿಲ್ಲ. ತುಂಬ ಜನ ಸ್ಟ್ರಾಂಗ್ ಕಾಫಿ ಹೆಂಗೆ ಮಾಡ್ತೀರಾ ನಮಗೆ ಹೇಳಿ ಹೇಳಿ ಅಂತ ಕಮೆಂಟ್ ಮಾಡ್ತಿದ್ರಿ. ಹಾಲನ್ನ ಚೆನ್ನಾಗಿ ಕಡಿಮೆ ಫ್ಲೇಮಲ್ಲಿ ಕೆನೆ ಕಟ್ಟೋ ತನಕ ಕಾಯಿಸ್ಕೊಂಡ್ರೆ ಹಾಲ್ದೇ ಒಂದು ಘಮ ಬರುತ್ತೆ, ಆವಾಗ ಕಾಫಿ ಚೆನ್ನಾಗಾಗುತ್ತೆ. ಸತೀಶ್ ಇನ್ನೂ ಎದ್ದಿಲ್ಲ, ಸೊ ವಿಕ್ಕಿಗೂ ಕಾಫಿ, ಚಾರುಗೆ ಹಾಲು. ನಾನು ಚೆನ್ನಾಗಿ ಕಾಯಿಸ್ತೀನಿ. ಇನ್ನೂ ಹಾಲು ನನಗೆ ಕಾಯಬೇಕು, ಕೆನೆ ಕೆನೆ ಕಟ್ಟೋ ಥರ ಕಾಯಬೇಕು, ಆವಾಗಲೇ ಕಾಫಿ ಚೆಂದ.
ತೋರಿಸ್ತೀನಿ ಬನ್ನಿ. ಜೀರಾ ರೈಸ್ಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಈರುಳ್ಳಿ, ಸ್ವಲ್ಪ ಪಲಾವ್ ಸ್ಪೈಸಸ್ಸು, ಚಕ್ಕೆ, ಲವಂಗ, ಸೋಂಪು, ಜೀರಿಗೆ, ಗೋಡಂಬಿ, ಹಸಿರು ಮೆಣಸಿನ್ಕಾಯಿ, ಪಲಾವ್ ಎಲೆ, ಒಂದು ಬೆಳ್ಳುಳ್ಳಿನ ಜಬ್ಬಿಟ್ಕೊಂಡಿದ್ದೀನಿ. ಸಿಂಪಲಾಗಿ ಹೇಗೆ ಮಾಡೋದು ತೋರಿಸ್ತೀನಿ ಬನ್ನಿ. ಹಾಲು ಕಾಯ್ತಾ ಇದೆ. ಇದನ್ನು ತೆಗೆದು ಇದಕ್ಕೆ ಮಿಕ್ಸ್ ಮಾಡಿದ್ರೆ ಕಾಫಿ ರೆಡಿ ಅಷ್ಟೇ. ಸ್ವಲ್ಪ ಜನ ಕುದಿಸ್ತಾರೆ ಫ್ರೆಂಡ್ಸ್, ಅದಂತೂ ನಂಗೆ ಒಂಚೂರು ಇಷ್ಟ ಆಗೋದಿಲ್ಲ. ನಾನು ಯಾವಾಗಲೂ ಹೀಗೆ ಮಾಡೋದು ನೋಡಿ. ಹಾಲು ಈ ಥರ ಕಡಿಮೆ ಫ್ಲೇಮಲ್ಲಿ ಚೆನ್ನಾಗಿ ಕುದಿಬೇಕು. ಕಾಫಿ ಏನೋ ತುಂಬ ಚೆನ್ನಾಗಿ ಬೇಗ ಬೇಗ ಮಾಡಿಬಿಡ್ತೀನಿ, ಬಟ್ ನನಗೆ ಬಿಸಿ ಬಿಸಿ ಕುಡಿಯೋಕ್ಕಾಗೋದಿಲ್ಲ. ಅದು ಸ್ವಲ್ಪ ತಣ್ಣಗಾಗಬೇಕು. ಅಷ್ಟರಲ್ಲಿ ಒಂದು ಬಿಸಿನೀರು ಕುಡಿಯೋಣ ಅಂತ ಬಿಸಿನೀರು ಕೂಡ ಕಾಯಿಸಿದ್ದೀನಿ. ಹೊಗೆ ಆಡ್ತಾ ಇದೆ ಫ್ರೆಂಡ್ಸ್. ಸೊ ಪಲಾವ್ ಮಾಡುವಾಗ ಸಿಗ್ತೀನಿ. ಕುಕ್ಕರ್ ಚೆನ್ನಾಗಿ ಕಾಯಿಸ್ಕೊಂಡು ಒಂದು 2 ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ, ನಂದಿನಿ ತುಪ್ಪ. ಅದ್ರ ಜೊತೆಗೆ ಸ್ವಲ್ಪ ಆಯಿಲ್ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೆರಡು ಸ್ಪೂನಷ್ಟು ಆಯಿಲ್. ಎಲ್ಲ ಕಾಯ್ದ ಮೇಲೆ ಎಲ್ಲ ಸ್ಪೈಸಸ್ ಆ್ಯಡ್ ಆನ್ ಹಾಕ್ಕೊಳ್ಳಿ. ಸ್ವಲ್ಪ ಕರಿಬೇವು ಹಾಕೊಳ್ಳಿ, ಪಲಾವ್ ಎಲೆ, ಚಕ್ಕೆ, ಹಸಿರು ಮೆಣಸಿನ್ಕಾಯಿ, ಸೊ ಜಬ್ಬಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಚೆನ್ನಾಗಿ ಬಾಡಿಸ್ಕೊಳ್ಳಿ. ನಾನು 4 ಜನಕ್ಕೆ ಮಾಡ್ತಾ ಇರೋದು. ಸೊ ಒಂದು 10-15 ಕಾಳು ಕಾಳು ಮೆಣಸು ಹಾಕ್ತೀನಿ. ಆ ಬೆಳ್ಳುಳ್ಳಿ ಅರೋಮ ಬಂದ ಮೇಲೆ ನೋಡಿ, ಹಾಫ್ ಕಪ್ಪಷ್ಟು ಜೀರಿಗೆ, ಯಾಕಂದರೆ ಜೀರಿಗೆ ರೈಸ್ ಆಗಿರೋದ್ರಿಂದ ಜೀರಾ ರೈಸ್, ಜೀರಿಗೆ, ಗೋಡಂಬಿ. ನಿಮ್ಮ ಹತ್ರ ಗ್ರೀನ್ ಪೀಸ್ ಇದ್ರೂ ಕೂಡ ಹಾಕೊಳ್ಳಿ, ಚೆನ್ನಾಗಿರುತ್ತೆ ಗ್ರೀನ್ ಪೀಸ್, ಹಸಿ ಬಟಾಣಿ. ನಾನು ಈರುಳ್ಳಿ ಆ್ಯಡ್ ಮಾಡಿಕೊಂಡೆ. ಏನು ಅರಶಿನ ಪುಡಿ ಏನೂ ಹಾಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಬರೀ ಪ್ಲೈನ್ ವೈಟ್ ಕಲರಲ್ಲಿ ಮಾಡೋದ್ರಿಂದ ಅವೆಲ್ಲ ಏನೂ ಬೇಕಾಗೋದಿಲ್ಲ. ಮನೇಲಿ ಏನಿರುತ್ತೋ ಅದನ್ನೇ ಹಾಕಿ ಮಾಡ್ಬೋದು, ಸಖತ್ತಾಗಿರುತ್ತೆ. ಡ್ರೈ ಮೇಥಿ ಸೊಪ್ಪು ಅಥವಾ ಕಸೂರಿ ಮೇಥಿ ಆ್ಯಡ್ ಮಾಡ್ಕೊಳ್ಳಿ, ಸಖತ್ತಾಗಿರುತ್ತೆ. ಸ್ವಲ್ಪ ಮನೇಲಿ ಮಾಡಿರೋಂಥ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೋದು. ನಿಮ್ಮ ಹತ್ರ ಪುದೀನ ಇದ್ದರೆ ಹಾಕೊಳ್ಳಿ, ಸಖತ್ತಾಗಿರುತ್ತೆ ಅರೋಮಾ ಪುದೀನ ಸೊಪ್ಪಿದ್ರೆ. ನನ್ನ ಹತ್ರ ಪುದೀನ ಸೊಪ್ಪು ಇರಲಿಲ್ಲ, ಪಾಲಕ್ ಇತ್ತು. ಸೊ ತೊಳೆದು ಚೆನ್ನಾಗಿ ನೈಸಾಗಿ ಚಾಪ್ ಮಾಡಿ ಹಾಕೋತಾ ಇದ್ದೀನಿ. ಪಾಲಕ್ ಒಳ್ಳೇದಲ್ವಾ ಮಕ್ಕಳಿಗೆ, ಹೆಲ್ತ್ಗೆ. ಸೊ ಪಾಲಕ್ ಮೆಂತ್ಯ ಇದ್ರೆ ಹಾಕೊಳ್ಳಿ, ಸಖತ್ತಾಗಿರುತ್ತೆ. ಅದೇ ಹಾಕ್ಬೇಕಂತಲ್ಲ, ಜೀರಾ ರೈಸ್ಗೆ ಇದು ಹಾಕ್ತಾರಾ ಅಂತ ಕೇಳ್ಬೋದು ನೀವು, ಇದು ಪಾಲಕ್ ರೈಸ್ ಆಗಲ್ವಾ ಅಂತ. ಇಲ್ಲ, ಆಗೋದಿಲ್ಲ. ಯಾಕಂದರೆ ಇದು ಜೀರಿಗೆ ಜಾಸ್ತಿ ಹಾಕಿರೋದ್ರಿಂದ ಜೀರಾ ರೈಸೆ. ಪುದೀನ ಸೊಪ್ಪು ಬದಲಿಗೆ ಪಾಲಕ್ ಹಾಕೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ಚೇಂಜ್, ಸ್ವಲ್ಪ ಕಹಿ ಅಂಶ ಇರುತ್ತೆ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಹೆಲ್ತ್ಗೆ ಒಳ್ಳೇದು. ಸೊ ಹಾಗಾಗಿ ಈ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡು ನೀರು ಆ್ಯಡ್ ಮಾಡ್ಕೊಳ್ಳಿ. ಎಷ್ಟು ಕಪ್ ಅಕ್ಕಿಗೆ ಎಷ್ಟು ಕಪ್ ನೀರು? ನಾನು 1.5 ಕಪ್ ಅಕ್ಕಿಗೆ 3 ಲೋಟ ನೀರು ಹಾಕೋತೀನಿ. ಬುಲೆಟ್ ರೈಸ್ ನಾನು ಯೂಸ್ ಮಾಡೋದು. ಅದು ಕುದಿಯೋಷ್ಟು ಟೈಮಲ್ಲಿ ಸ್ವಲ್ಪ ಒಂದು ಕಪ್ಪಷ್ಟಷ್ಟೇ ಒಂಚೂರು ಮೊಸರು ಹಾಕ್ತಾಯಿದ್ದೀನಿ. ಹಾಲು ಬೇಕಾದ್ರೆ ಹಾಕೋಬೋದು ನೀವು, ಚೆನ್ನಾಗಿರುತ್ತೆ. ಕಲರ್ ವೈಟ್ ಕಲರ್ ಇರುತ್ತೆ. ಈ ಗೀ ರೈಸ್ಗೆ ಹಾಕ್ತೀವಲ್ಲ, ಸೊ ಹಾಗಾಗಿ ಹಾಲು ಬೇಕಾದ್ರೆ ಹಾಕೋಬೋದು. ಸ್ವಲ್ಪ ಕೊಬ್ಬರಿ, ಹಾಫ್ ನಿಂಬೆಹಣ್ಣ ಸ್ಕ್ವೀಸ್ ಮಾಡಿದ್ರೆ ಕುದ್ಮೇಲೆ ಉಪ್ಪು ಖಾರ ಕರೆಕ್ಟಾಗಿದೆಯಾ ನೋಡಿ ನಿಟ್ಟು ಕ್ಲೋಸ್ ಮಾಡಿದ್ರೆ ಅಕ್ಕಿ ಸೇರಿಸಿ 2 ವಿಷಲ್ ತೊಗೊಂಡ್ರೆ ಜೀರಾ ರೈಸ್ ರೆಡಿ.
So ನಾನು ಈ ಟೈಮಲ್ಲಿ ಕುದೀತಾ ಇದೆ. ಗಾರ್ನಿಷ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ, ಯಾಕಂದರೆ ಆ ಧನಿಯಾದು ಫ್ಲೇವರ್ ಚೆನ್ನಾಗಿರುತ್ತೆ. ಆಫ್ ನಿಂಬೆಹಣ್ಣ ಸ್ಕ್ವೀಸ್ ಮಾಡ್ತೀನಿ. ಉಪ್ಪೆಲ್ಲ ಕರೆಕ್ಟಾಗಿದೆ. ಅಕ್ಕಿ ಸೇರಿಸ್ಬಿಟ್ಟು ನೀಟಾಗಿ ಕ್ಲೋಸ್ ಮಾಡ್ತೀನಿ. ಇದಕ್ಕೆ ಕಾಂಬಿನೇಷನ್ ಚಟ್ನಿ ಅಥವಾ ಕುರ್ಮ, ತರಕಾರಿ ಕುರ್ಮ ಅಥವಾ ಚಾಪ್ಸ್, ಚಿಕನ್ ಚಾಪ್ಸಿ, ಅದು ಬಿಟ್ಟರೆ ಮೊಸರು ಬಜ್ಜಿ, ಏನೇ ಆದರೂ ಕಾಂಬಿನೇಷನ್ ಚೆನ್ನಾಗಾಗುತ್ತೆ. ಸೊ ನಾನಿವತ್ತು ಅದೇನೂ ಮಾಡ್ತಾಯಿಲ್ಲ, <laughs> ಯಾಕಂದರೆ ಕೆಲಸಗಳಿದ್ದಾವೆ. ಸೊ ಬರೀ ಜೀರಾ ರೈಸ್ ಒಂದೇ ನಾನು ಮಾಡ್ತಾ ಇರೋದು. ಚೆನ್ನಾಗಿರುತ್ತೆ ಪ್ಲೇನ್.
ರೈಸ್ 2 ವಿಷಲ್ ಬರೋಷ್ಟರಲ್ಲಿ ಕೂತ್ಕೊಂಡು ಕಾಫಿ ಕುಡಿಯೋಣ ಅಂತ ನನ್ನ ಸೋಮಾರಿ ಕಟ್ಟೆ. ಈ ಮೆಟ್ಲ ಮೇಲೆ ಕೂತ್ಕೊಂಡು ಕಾಫಿ ಕುಡಿದ್ರೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಸೊ ಅಲ್ಲೇ ಕೂತ್ಕೊಂಡು ನಾನು ಡೈಲಿ ಕಾಫಿ ಕುಡಿಯೋದು.
ವಾವ್, ಸಖತ್ತಂದರೆ ಸಖತ್ತಾಗಿದೆ. ಸ್ಮೆಲ್ ಮಾತ್ರ ಗೀ ರೈಸ್ ಬಂದಂಗೆ ಬರ್ತಾ ಇದೆ ಜೀರಾ ರೈಸ್ಗಿಂತ. ನೋಡಿ, without any added colour, full white ಅಂದರೆ ವೈಟ್ ಕಲರ್ ಆಗಿ ಜೀರಾ ರೈಸ್ ಸಿಂಪಲಾಗಿ ಮಾಡ್ಕೋಬೋದು. ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ, ಹೆಲ್ತಿ ಕೂಡ ಟೇಸ್ಟಿ ಕೂಡ, ಸಖತ್ತಾಗಿರುತ್ತೆ. ನೋಡಿದ್ರೆ ಎಷ್ಟು ಚೆನ್ನಾಗಿ ವಿತಿನ್ 5-10 ಮಿನಿಟ್ಸಲ್ಲಿ ಆಗ್ಬಿಡುತ್ತೆ ಫ್ರೆಂಡ್ಸ್. ಈರುಳ್ಳಿ, ಹಸಿರುಮೆಣಸಿನ್ಕಾಯಿ ಅಷ್ಟೇ ಕಟ್ ಮಾಡ್ಕೊಳ್ಳೋವಂಥದ್ದು. ನೋಡಿ ಎಷ್ಟು ಚೆನ್ನಾಗಾಗಿದೆ, ಉದುದ್ರಾಗಿದೆ ನೋಡಿ. ಖಂಡಿತ ನೀವು ಟ್ರೈ ಮಾಡಿ. ನಾನು ಡಬ್ಬಿ ಕಟ್ತಾ ಇದ್ದೀನಿ. ನೀವು ಖಂಡಿತವಾಗ್ಲೂ ರೆಸಿಪಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ಹೇಳಿ, ಅಥವಾ ನೀವು ಮಾಡಿದ್ರಾ ಕಮೆಂಟ್ ಮಾಡಿ, ಓಕೆನಾ?
ಡಬ್ಬಿ ಕಟ್ಟಾದಮೇಲೆ ಮಕ್ಳಿಗಿಬ್ರಿಗೂ ತಿಂಡಿ ಕೊಟ್ಟೆ, ಚಾರುಗೆ ಹಾಲು ಕೊಟ್ಟೆ, ಬಿಸಿನೀರು ಕೊಟ್ಟೆ. ಅವಳು ಇವಾಗ ಸ್ವಲ್ಪ ಹುಷಾರಾಗಿದ್ದಾಳೆ.
ಸೊ ಪಪಾಯ ಇತ್ತು, ತುಂಬ ಹಣ್ಣಾಗ್ಬಿಟ್ಟಿತ್ತು. ಪಪಾಯ ಕೂಡ ಕಟ್ ಮಾಡಿ ಲಂಚ್ ಬಾಕ್ಸ್ ಕಟ್ಟಿ ರೆಡಿ ಮಾಡ್ತಾ ಇದ್ದೀನಿ. ಸೊ ಪಪಾಯ ತಿನ್ನಿ, ಕಣ್ಣು ಒಳ್ಳೆಯದು, ಸ್ಕಿನ್ ಒಳ್ಳೆಯದು, ಇರ್ರೆಗ್ಯುಲರ್ ಪೀರಿಯಡ್ ಇದ್ದರೆ ತುಂಬಾ ಒಳ್ಳೆಯದು. ಪಪಾಯ ತಿನ್ನಿ ಗಾಯ್ಸ್, ಪಪಾಯ ತಿನ್ನಿ. ನಾನು ತಿಂತೀನಿ. ಡೈಲಿ ತಿನ್ನೋಕ್ಕಾಗಲ್ಲ, ಕೆಲಸ ಜಾಸ್ತಿ ಇದ್ದಾಗ ತಿನ್ನೋಕ್ಕಾಗಲ್ಲ. ಮನೆ ಒರೆಸ್ಬೇಕು, ಕಸ ಹೊಡೆದೆ, ಟಬ್ ಕಾಣಿಸ್ತಾ ಇದೆಯಾ ಹಿಂದೆ ಟಬ್ಬು ಬೇಕಾ?
ಫ್ರೆಂಡ್ಸ್, ಅರ್ಧಂಬರ್ಧ ಪಾತ್ರೆ ತೊಳೆದೆ, ಅರ್ಧಂಬರ್ಧ ಪಾತ್ರೆ ಗುಡ್ಡೆ ಹಾಕಿದ್ದೀನಿ, ಹಾಲು ಕಾಸರ ಪಾತ್ರೆ. ಅಡುಗೆ ಮನೆ ಪರಿಸ್ಥಿತಿ ಈ ರೀತಿ ಇದೆ. ಈಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ಲಂಚ್ ಬಾಕ್ಸ್ ರೆಡಿ ಆಯಿತು. ನಿಂಗೆ ಇವತ್ತು ಟೆಸ್ಟ್ ಯಾವುದು? ಹಾಂ, ನೀ ಬರೀತಾ ಇರೋದೇನೋ? ಹಿಂದಿ ಟೆಸ್ಟಾ ಇವತ್ತು? ಮತ್ತೆ ಇವತ್ತು ಟೆಸ್ಟ್ ಯಾವುದು?
EVS computer.
EVS computer 2 test ಇಟ್ಕೊಂಡು ನೀನು ಬರೀತಾ ಇರೋದೇನು? ಹಿಂದಿ ಬರೀತಾ ಇರೋದು ನೀನು? ಹಾಂ, ನಾನು ನಿನ್ಗೆ ಏನು ಬಂದೆ ಇರು, ಬಂದೆ, ಒಂದು ನಿಮಿಷ ಹಂಗೆ ಕೂತಿರೋ, ಬರ್ತೀನಿ. ನಾನು ಹೇಳೋದೊಂದು, ನನ್ನ ಮಕ್ಕಳು ಮಾಡೋದೊಂದು. ಶೂಸ್ ಎಲ್ಲ ಎತ್ತು ಪಾಲಿಷ್ ಮಾಡಿಟ್ಟೆ. ಅಷ್ಟರಲ್ಲಿ ಅವರ ಅಪ್ಪ ಕೂಡ ಎದ್ದು ಬಂದು ಕೂತ್ಕೊಂಡ್ರು. ನನಗೆ ಫಸ್ಟ್ ಕಾಫಿ ಕೊಡು, ನಾನು ವಾಕ್ ಹೋಗಬೇಕು, ನಂಗೆ ತುಂಬ ಚಳಿ ಆಗ್ತಾಯಿದೆ ಅಂತ ಹೇಳ್ತಾಯಿದ್ರು. ಫಸ್ಟಿಗೆ ನ್ಯೂಸ್ ಹಾಕೊಂಡು ಕೂತ್ಕೊಂಡ್ಬಿಟ್ಟಿದ್ರು. ಸೊ ಹೆಡ್ಲೈನ್ಸ್ ಎಲ್ಲ ಬರ್ತಾಯಿತ್ತು. ಅದಕ್ಕೆ ನನ್ನ ಮಗನ ನೋಡು, ನ್ಯೂಸ್ ನೋಡು ಅಂತ ಹೇಳ್ತಾಯಿದ್ದೆ. ಮಕ್ಕಳಿಗೆ ತೋರಿಸೋಂಥದ್ದನ್ನ ತೋರಿಸ್ಬೇಕು, ಸ್ವಲ್ಪ ನ್ಯೂಸ್ ರೀಡಿಂಗ್, ನ್ಯೂಸ್ ಪೇಪರ್ಸ್ ಈ ಥರದ್ದೆಲ್ಲ ಮಾಡಿಸ್ಬೇಕು. ಸೊ ಅವಳು ಸ್ವಲ್ಪ ನ್ಯೂಸ್ ಎಲ್ಲ ನೋಡಾದ್ಮೇಲೆ ಅವಳು ಬಾರಮ್ಮ ಜುಟ್ಟು ಕಟ್ಟು, ಜುಟ್ಟು ಕಟ್ಟು. ಸೊ ಜುಟ್ಟೆಲ್ಲ ಕಟ್ಟಿದೆ. ಅವಳು ನನಗೆ ರೇಗ್ಸೋದು, ನಾನು ಅವಳ ಕಾಲು ಎಳೆಯೋದು ತಪ್ಪಿದ್ದಲ್ಲ. ಇಬ್ಬರು ಹೀಗೆ ಕಚ್ಚಾಡ್ಕೊಂಡು ಫೈನಲಿ ಎಲ್ಲ ಕೆಲಸ ಮುಗಿಸಿ, ಮನೆಯೆಲ್ಲ ನೀಟಾಗಿ ಕಸ ಗುಡಿಸಿ, ಒರೆಸಿ, ಸ್ನಾನ ಮಾಡಿ ದೇವ್ರ ಪೂಜೆ ಮಾಡೋಷ್ಟರಲ್ಲಿ 9 ಗಂಟೆ ಆಗೇ ಹೋಯ್ತು. ಸಿಂಪಲ್ಲಾಗೆ ಇವತ್ತು 250 ರೂಪಾಯಿ ಇದೆ ಸಾಮಂತಿಗೆ ಹೂವು. ಸೊ ಸ್ವಲ್ಪ ಸಾಮಂತಿಗೆ ತಂದಿದ್ರು, ಅದ್ರ ಜೊತೆ ಇವತ್ತು ಸೂಜಿ ಮಲ್ಲಿಗೆ ತುಂಬ ತಂದಿದ್ರು. ಸೂಜಿ ಮಲ್ಲಿಗೆನೇ ಹಾಕಿ ಇವತ್ತು ಹಾರ ಇನ್ನೂ ಬಾಡಿರಲಿಲ್ಲ, ಹಾರ ಎಲ್ಲ ತೆಗಿಲಿಲ್ಲ, ಹಾಗೇ ಹಾಕ್ಬಿಟ್ಟು. ಇದು ಸೋಮವಾರದ ವ್ಲಾಗ್ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಸೋಮವಾರ ಅಂದ್ರೇ ಪಾಸಿಟಿವ್ ವೈಬ್ಸ್. ಸೊ ಸಾಮಂತಿಗೆ ಹೂವು ಎಲ್ಲ ಹಾಕಿ ಪೂಜೆ ಮಾಡಿದೆ. ತುಂಬ ಸಮಾಧಾನ ಆಯಿತು ನನಗೆ. ಯಾಕಂದರೆ ಒಂಥರ ಈ ರೀತಿ ಧೂಪ ಹಾಕಿ ಪೂಜೆ ಮಾಡಿದ್ರೆ ಸಮಾಧಾನ ಆಗುತ್ತೆ. ಎಲ್ಲ ಕೆಲಸ ಆದಮೇಲೆ, ಮನೇಲೂ ಪೂಜೆ ಆದಮೇಲೆ ನಿಯರ್ ಬೈ ನಮ್ಮ ಮನೆ ಹತ್ರ ಇರೋಂಥ ಮಹದೇಶ್ವರ ಟೆಂಪಲ್ಗೆ ಬಂದೆ. ಇವತ್ತಂತೂ ಸಖತ್ತಂದರೆ ಸಖತ್ತಾಗಿ ದೇವ್ರನ್ನ ಅಲಂಕಾರ ಮಾಡಿದರು. ಇವತ್ತೇನು ಸ್ಪೆಷಲ್ ಡೇ ಅಂತ ನೋಡ್ತಾ ಇದ್ದೆ, ಏನೂ ಇರಲಿಲ್ಲ. ಬಟ್ ಮಾದಪ್ಪ ಮಾತ್ರ ತುಂಬ ಮುದ್ದಾಗಿ ಕಾಣ್ತಾಯಿದ್ರು. ಮಳೆ ಫ್ರೆಂಡ್ಸ್, ಜೋರು ಮಳೆ, ಸೋನೆ ಮಳೆ. ಆ ಮಳೆಲೂ ಕೂಡ ನಾನು ಟೆಂಪಲ್ಗೆ ಬಂದಿದ್ದೀನಿ. ನೋಡಿ, ಮನೆಗೆ ಬಂದ ತಕ್ಷಣ ಒಂದು ಹೂ ಕೂಡ ಬಿಟ್ಟಿತ್ತು, ದಾಸವಾಳ ಹೂ. ನನಗೆ ರಂಗೋಲೆ ಬಿಟ್ಟು ಪೂಜೆ ಮಾಡೋ ಅಭ್ಯಾಸ, ಸೊ ರಂಗೋಲೆ ಬಿಟ್ಟೋಗಿದ್ದೆ, ಬರೋಷ್ಟರಲ್ಲಿ ರಂಗೋಲೆ ಎಲ್ಲ ಅಳಿಸೋಗಿದೆ.
ಸರಿತಾ? ಹಾಂ, ಸರಿತಾ?
ನೀವೆಷ್ಟೇ ಹಿಂಸೆ ಕೊಟ್ಟು ಮಾತಾಡಿದ್ರು ಹ್ಞೂ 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 ಎರಡು ಬಿಟ್ಟರೆ ನನ್ನ ಹಸ್ಬೆಂಡ್ ಬೇರೆ ಮಾತಾಡೋದಿಲ್ಲ. ಅವ್ರಿಗೆ ತಿಂಡಿ ಕೊಟ್ಟು ಒಂದು ಕಪ್ ಬಿಸಿ ಹಾಲು ಕೊಟ್ಟೆ, ಅವರು ಕೂಡ ಕುಡಿದುಬಿಟ್ಟು ಅವ್ರ ಕೆಲ್ಸಕ್ಕೆ ಅವ್ರು ಹೋದರು. ಈಗ ನಾನು ತಿಂಡಿ ತಿಂತಾಯಿದ್ದೀನಿ, ಗಮ್ ಅಂತ ಇದೆ ತುಪ್ಪದ ಫ್ಲೇವರು. ತಿಂಡಿ ಎಲ್ಲ ತಿಂದಾದಮೇಲೆ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಈ ನಡುವೆ ಕಾಫಿಗೆ ತುಂಬ ಅಂದರೆ ತುಂಬಾ ಅಡಿಕ್ಟ್ ಆಗಿದ್ದೀನಿ. ಚಳಿಗೋ ಏನೋ ಗೊತ್ತಿಲ್ಲ, ಬಟ್ ಎವ್ರಿ ಟೈಮ್ ಕಾಫಿ ಬೇಕು ಬೇಕು ಅನ್ನಿಸ್ತಾ ಇರುತ್ತೆ. ಹೇಗಿತ್ತು ಹೇಗಿತ್ತು ಅಂತ ಸತೀಶ್ನ ಕೇಳಿದೆ, ಅವರು ಹ್ಞೂ ಚೆನ್ನಾಗಿತ್ತು ಹ್ಞೂ ಅಷ್ಟೇ ಅವ್ರು ಹೇಳಿದ್ದು, ಬೇರೆ ಅವ್ರ ಬಾಯಿಂದ ಮಾತೇ ಬರೋದಿಲ್ಲ.
ಹಾಯ್ ಫ್ರೆಂಡ್ಸ್, ಟೈಮ್ ಬಂದು 10:15. ನೋಡಿ ನನ್ನ ಬ್ಯಾಕ್ಗ್ರೌಂಡ್ ಎಲ್ಲ ಕೆಲಸ ಮುಗೀತು, ಟೆಂಪಲ್ಗೆಲ್ಲ ಹೋಗಿ ಬಂದೆ, ವಾರ ಪೂಜೆ ಪ್ರತಿ ಒಂದು ಮುಗ್ದಿದೆ. ಸೊ ಯಾಕಪ್ಪ ಇವಾಗ ಮತ್ತೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಸ್ವಲ್ಪ ಮಾತಾಡೋಣ ಅಂತ. ತಲೆನೇ ಒಣಗ್ತಾ ಇಲ್ಲ ನನಗೆ, ನಿಜಕ್ಕೂ ತಲೆನೋವು ಬಂದ್ಬಿಡುತ್ತೆ, ತಲೆನೇ ಒಣಗ್ತಾ ಇಲ್ಲ. ನಿಮ್ಮೆಲ್ಲರ ಪ್ರೀತಿಗೆ ವಿಶ್ವಾಸಕ್ಕೆ ನಾನು ಅರ್ಹಳೋ ಏನು ನಿಜಕ್ಕೂ ನಂಗೆ ಗೊತ್ತಿಲ್ಲ. ತುಂಬ ಆಭಾರಿಯಾಗಿದ್ದೀನಿ. ಬಾಟಮ್ ಆಫ್ my heart, ನಾನು ಬರೀ ಮಾತಿಗೆ ಹೇಳ್ತಾ ಇಲ್ಲ. Thank you, thank you so much. ಏನಕ್ಕಪ್ಪ ಅಂತಂದರೆ ಮತ್ತೆ ಸೋನೆ ಮಳೆ ಸ್ಟಾರ್ಟ್ ಆಯಿತು. ಇವತ್ತು ನಾನು ಮಾಡಿದಂಥ ಪಲಾವ್ ಸಖತ್ತಾಗಿತ್ತು, ಜೀರಾ ರೈಸ್. ಸೊ ಖಂಡಿತ ನೀವು ಟ್ರೈ ಮಾಡಿ. ಖಾರ ಖಾರವಾಗಿ ಜೀರಿಗೆ ಹೆಲ್ತ್ಗೆ ತುಂಬ ಒಳ್ಳೆಯದು, ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಜೀರಿಗೆಯಿಂದ. ಒಂದು ಸೆಕೆಂಡ್.
ನಂತರ ಯಾರಾದರೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಇರೋರು ದಯವಿಟ್ಟು ಟ್ರೈ ಮಾಡಿ. ಗ್ಯಾಸ್ಟ್ರಿಕ್ ಜೀರಿಗೆ ತಿನ್ನೋದ್ರಿಂದ ನಾನು ಒಂದು ಟಿಪ್ ಹೇಳಬೇಕು ನಿಮಗೆ. ಅರ್ಲಿ ಮಾರ್ನಿಂಗ್ ಹಾಳುಗಳು ಖಾಲಿ ಹೊಟ್ಟೆ ಅಂತ ಹೇಳ್ತೀವಲ್ಲ, ಸೊ ಖಾಲಿ ಹೊಟ್ಟೆಲಿ ಜೀರಿಗೆ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಖಂಡಿತವಾಗ್ಲೂ ಅವಾಯ್ಡ್ ಆಗುತ್ತೆ. ನಾನು ಟ್ರೈ ಮಾಡ್ತಾಯಿದ್ದೀನಿ. ನಾನು ಯಾವುದೋ ಒಂದು ಬುಕ್ಕಲ್ಲಿ ಓದಿದ ನೆನಪು, ಸೊ ಖಂಡಿತವಾಗ್ಲೂ ನಾನು ಟ್ರೈ ಮಾಡ್ತಾಯಿದ್ದೀನಿ. ನನಗೂ ತುಂಬ ಯೂಸ್ಫುಲ್ ಆಗ್ತಾಯಿದೆ. ನೀವು ಕೂಡ ಟ್ರೈ ಮಾಡಿ. ಜೀರಿಗೆನ ಅಗೆದು ಖಾಲಿ ಹೊಟ್ಟೆಲಿ ಅರ್ಲಿ ಮಾರ್ನಿಂಗ್, ಈಗ ನೀವು ಎಷ್ಟೊತ್ತಿಗೆ ಎದ್ದೇಳ್ತೀರಾ, ಎದ್ದ ತಕ್ಷಣ ಬಾಯಿ ವಾಶ್ ಮಾಡಿ, ಮೌತ್ ವಾಶ್ ಮಾಡಿ ಜೀರಿಗೆ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಖಂಡಿತವಾಗ್ಲೂ ಅವಾಯ್ಡ್ ಆಗುತ್ತೆ. ಖಂಡಿತ ಇದೊಂದು ಟ್ರೈ ಮಾಡಿ. ಏನೋ ಹೇಳ್ತಾ ಇದ್ದೆ, ಲಾಸ್ಟ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಸುಮಾರು ಜನ ನನಗೆ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತಾ ಇದ್ದೀರಾ, thank you so much. Negative ಇಲ್ವಾ ಅಂತಲ್ಲ, ಈಗ ಒಂದು ಸರ್ಟೈನ್ ಏಜ್ ಆಗ್ತಾ ಅಥವಾ ಸರ್ಟೈನ್ ಒಂದು ಎಕ್ಸ್ಪೀರಿಯನ್ಸ್ ಬರ್ತಾ ಕಮೆಂಟ್ಸ್ ಇರುತ್ತೆ. 10 ಪಾಸಿಟಿವ್ ಕಮೆಂಟ್ಸ್ ಇದ್ದರೆ ಎರಡಾದರೂ ನೆಗೆಟಿವ್ ಆಗಿ ಇದ್ದೇ ಇರುತ್ತೆ. ಸೊ ಇವಾಗ ಏನಂತ ನನಗೆ ನಾನೇ ಏನಂತ ಥಿಂಕ್ ಮಾಡ್ತಾ ಇದ್ದೀನಿ ಅಂತಂದರೆ, 10 ಜನ ಪ್ರೀತಿ ಕೊಡ್ತಾರೆ, ಅದರಲ್ಲಿ ಇಬ್ಬರು ಕಾಲು ಎಳಿತಾರೆ. ಪ್ರೀತಿ ಕೊಟ್ಟೋರ್ದು ಜಾಸ್ತಿ ನೋಡೋಣ, ಕಾಲು ಎಳೆಯೋರ ಕೆಲಸ ಕಾಲು ಎಳ್ಕೊಂಡೇ ಇರಲಿ, ಅದ್ರ ಬಗ್ಗೆ ಅಷ್ಟು ಥಿಂಕ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ನನಗೆ ನಾನೇ ಅಂದ್ಕೊಂಡಿದ್ದೀನಿ. ಸುಮಾರು ಜನ ಸುಮಾರು ಥರ ಮೋಟಿವೇಟ್ ಮಾಡಿದ್ರು, ತಲೆ ಕೆಡ್ಸ್ಕೊಬೇಡಿ, ಬಿಟ್ಟಾಕಿ, ಹಾಗೆ ಹಿಂಗೆ ಅಂತ. ಅನ್ನೋದು ತುಂಬ ಫಸ್ಟ್ರೇಷನ್ ಆಗ್ತಾಯಿತ್ತು ನನಗೆ ಎಸ್ಪೆಷಲಿ. ಯಾಕಂದರೆ ನನಗೆ ಕೆಲಸದ ಒತ್ತಡ, ಮನೆ ಕೆಲಸ, ಕೆಳಗಡೆ ಗೋಡೌನ್ ಕೆಲಸ, ಮಕ್ಕಳು ಕೆಲಸ, ಅವ್ರಿಗೆ ಓದಿಸೋದು ಬರ್ಸೋದು, ಇದೆಲ್ಲ ಕೆಲಸದ ನಡುವೆ ಫ್ರೀ ಮಾಡಿಕೊಂಡು ಯೂಟ್ಯೂಬ್ ಮಾಡ್ತಾಯಿದ್ದೆ. ಮಾಡಿದ ತಕ್ಷಣ ಕಮೆಂಟ್ಗಳು ನೋಡ್ತಾ ಇದ್ದೆ, ಏನೋ ಒಂಥರ ಎಂಥೋಸಿಯಾಸಮ್ ಇರ್ತಾಯಿತ್ತು, ಕಮೆಂಟಿಗೆ ರಿಪ್ಲೈ ಮಾಡ್ತಾಯಿದ್ದೆ. ಆಲ್ ಆಫ್ ಅ ಸಡನ್ ಈಗ ಮಾಡಲ್ವಾ ಅಂತಲ್ಲ, ಈಗಲೂ ಮಾಡ್ತೀನಿ. ನಾನು ಏನು ಹೇಳಕ್ಕೆ ಹೊರಟಿದ್ದೀನಿ ಅಂತಂದರೆ, ಈ ನಮ್ಮನೆ ಹತ್ರ ಅಂತೂ ಬೆಳಗ್ಗೆ ಆಯ್ತು ಅಂದರೆ ಸೌಂಡು ಗುರು, ನೆಮ್ಮದಿಯಾಗಿ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಣ ಅನ್ನೋಂಗೂ ಇಲ್ಲ. ಟಪ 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 ಸೌಂಡು, ಕೆಚ್ಚೋದು. ಅಯ್ಯೋ ಫ್ರೆಂಡ್ಸ್, ಹೆಂಗಿದ್ದಾರೆ ಜನಗಳು ಅಂದರೆ ನಮ್ಮ ಮನೆ ಹತ್ರ ಎಸ್ಪೆಷಲಿ ಅಕ್ಕಪಕ್ಕ, ನಿಮ್ಗಳ ಮನೆ ಹತ್ರನೂ ಹಿಂಗಿರ್ತಾರ ಗೊತ್ತಿಲ್ಲ. ನಾನು ಮಾತಾಡ್ತಾ ಇದ್ದಿದ್ದ ವಿಷಯನೇ ಬಿಟ್ಬಿಟ್ಟೆ ಈ ಸೌಂಡ್ ಕೇಳಿ. ಪೊರ್ಕೆ ನಾನು ನೆಲಕ್ಕೆ ಹೊಡಿತಾರೆ ಫ್ರೆಂಡ್ಸ್, ಯಾಕಂತ ಗೊತ್ತಿಲ್ಲ. ಆಲ್ ಆಫ್ ಅ ಸಡನ್ ನಾನು ಈಚೆ ಅಷ್ಟು ಹೋಗೋದಿಲ್ಲ. ಅಕಸ್ಮಾತ್ ಏನಾದರೂ ಯಾರಾದರೂ ಅಕ್ಕ ಅಂತ ನನ್ನನ್ನು ಕರೆದಾಗ, ನಮ್ಮ ಹುಡುಗರು ಯಾರಾದರೂ ಕರೆದಾಗ ಆಲ್ ಆಫ್ ಅ ಸಡನ್ ನಾನೇನಾದರೂ ಈಚೆ ಹೋದರೆ ಪೊರ್ಕೆ ತೊಗೊಂಡು ನೆಲಕ್ಕೆ ಹೊಡಿತಾರೆ. ಅಂತ ಕಿತ್ತೋ ಜನಗಳನ್ನ ನಾನು ಯಾರಿಗೇನು ಮಾಡಿದ್ದೀನಿ ಗುರು, ನನಗಂತೂ ಗೊತ್ತಿಲ್ಲ ಗೈಸ್. ನಾನು ಆಯ್ತು, ನನ್ನ ಕೆಲಸ ಆಯ್ತು, ನನ್ನ ಮನೆ ಆಯ್ತು, ನನ್ನ ಮಕ್ಕಳಾಯ್ತು, ಡೋರ್ ಲಾಕ್ ಆಯ್ತು, ಇಷ್ಟರಲ್ಲೇ ಇದೆ ನನ್ನ ಲೈಫು. ನೀವೇ ನೋಡ್ತಾ ಇದ್ದೀರಾ, ಇವತ್ತು ಬೆಳಗ್ಗೆಯಿಂದನೂ ಈಚೆಗೆ ಮುಖ ಹಾಕಿಲ್ಲ ನಾನು. ಏನಾದರೂ ರಂಗೋಲಿ ಹಾಕೋದಿದ್ರೆ ಅಥವಾ ಪೋರ್ಟಿಕೋ ಒರೆಸೋದು ಏನಾದ್ರು ಕ್ಲೀನ್ ಮಾಡೋದಿದ್ರೆ ಈಚೆ ಹೋಗ್ತೀನಿ. ಅಂಥದ್ರಲ್ಲೂ ನನ್ನ ಕಂಡ್ರೆ ಯಾಕೋ ಗೊತ್ತಿಲ್ಲ ಗೈಸ್. ಅಪಾರ್ಟ್ ಫಾರ್ that ಬಿಟ್ಟಾಕಿ, ತಲೆ ಕೆಡಿಸ್ಕೊಳ್ಳಲ್ಲ. ಅಲ್ಲ, ಒಂದು ಈಗ ನೆನಪಾಯ್ತು, ಈಗ ಏನೋ ಒಂದು ಸೌಂಡಿಗೆ ಅದು ನೆನಪಾಯ್ತು, ಅದಕ್ಕೆ ಹೇಳಿದೆ. ನೆಮ್ಮದಿಯಾಗಿದ್ದಾರೆ ಅಂತಂದರೆ ಹಾಳು ಮಾಡೋಕೆ ಈ ಥರದವ್ರು ಇದ್ದೇ ಇರ್ತಾರೆ. ಅದಾದಮೇಲೆ ಇವಾಗ ಒಂದು ಸ್ವಲ್ಪ ಅದೆಲ್ಲ ನೆಗ್ಲೆಕ್ಟ್ ಮಾಡೋಣ, ಅಥವಾ ಬಂದಿದ್ದ ತಕ್ಷಣ ಹೋದ ತಕ್ಷಣ ಡಿಲೀಟ್ ಮಾಡೋಣ. ಅವ್ರು ಮಾಡಿದ್ದವ್ರು ಅನುಭವಿಸ್ತಾರೆ, ಕರ್ಮ ರಿಟರ್ನ್ಸ್ ಅಂತೆ, ಆದಷ್ಟು ಬೇಗ ನಮಗೆ ಕರ್ಮ ಕೊಡುತ್ತೆ ನಮಗೆ ಅಂತ ಅಂದ್ಕೊಂಡು ಈಗ ಅದನ್ನೆಲ್ಲ ಡಿಲೀಟ್ ಮಾಡ್ತಾಯಿದ್ದೀನಿ. <laughs> ಇವಾಗ ನಿಮ್ಗೆ ಅನ್ಸ್ಬೋದು, ಏನು ಸಿಸ್ ತಂಬ್ಲೈನ್ ಏನಿದೆ, ನೀವೇನು ಮಾತಾಡ್ತಾ ಇದ್ದೀರಾ ಅಂತ. ಸೊ ಅದೇ ವಿಷಯಕ್ಕೆ ಬರ್ತೀನಿ. ಆವಾಗಲೇ ಹೇಳಿದೆ, ಸುಮಾರು ಜನ ಸಿಸ್ಟರ್ಸ್ ನನಗೆ ಕಮೆಂಟ್ ಮಾಡ್ತಿರ್ತಾರೆ, ಸಿಸ್ ನೀವು ಪೂಜೆ ಎಲ್ಲ ಮಾಡ್ತಿರ್ತೀರಾ, ವಾರ ಪೂಜೆ, ನಿಮಗೆ ದೇವ್ರ ಮೇಲೆ ತುಂಬ ಭಕ್ತಿ, ಅದ್ರ ಬಗ್ಗೆ ನಮಗೆ ಏನಾದರೂ ಟಿಪ್ಸ್ಗಳು ಕೊಡಿ ಸಿಸ್, ಯಾವುದಾದ್ರೂ ನಮಗೆ ತುಂಬ ಒಳ್ಳೇದಾಗೋ ಥರ ಅಥವಾ ನಮಗೆ ಪಾಸಿಟಿವ್ ಆಗಿ ಏನೋ ಒಂಥರ ಹೇಳೋ ಥರ ನಮ್ಗೆ ಏನಾದರೂ ಹೇಳಿ ಸಿಸ್, ಹೇಳ್ಕೊಡಿ ಸಿಸ್ ಅಂತ ಸುಮಾರು ಒಂದು ವೀಡಿಯೋದಲ್ಲಿ ಒಂದಾದರೂ ಎರಡಾದರೂ ಕಮೆಂಟ್ ಇದ್ದೇ ಇರುತ್ತೆ. ನಾನು ಒಂದು ಏನು ಹೇಳಲ್ಲ ಗೊತ್ತಾ ಗಾಯ್ಸ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಯಾರು. ನಾನು ಕಾಯಕನೇ ಕೈಲಾಸ ಅಂತ ನಂಬಿರೋಳು ನಾನು, ಬಸವಣ್ಣವ್ರ ತತ್ವನ ನಂಬಿರೋಳು ನಾನು. ನಿಜಕ್ಕೂ ನನಗೆ ನಾನು ನಂಬಿರೋದು ನನ್ನ ಕೆಲಸನ, ನನ್ನ ಕೆಲಸನೇ ನನ್ನ ದೇವರು. ಈ ಯೂಟ್ಯೂಬ್ ಬಿಟ್ಟಾಕಿ ಫ್ರೆಂಡ್ಸ್, ಇದು ಇವಾಗ ಬಂದಿರೋದು. ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧೆ ಭಕ್ತಿ ಎಂಥದೇ ಇದ್ರೂ ಲಕ್ಷ್ಮಿ ತಾನಾಗಿ ಒಲ್ದು ಬರುತ್ತೆ. ನಂಬಿಕೆ ಇರಬೇಕು, ಅಪನಂಬಿಕೆ ಮೂಢನಂಬಿಕೆ ಎಲ್ಲ ಬೇಡ ಗಾಯ್ಸ್. ಯಾರೋ ಒಬ್ಬರು, ಯಾರನ್ನೂ ನಾನು ಬ್ಲೇಮ್ ಮಾಡ್ತಾ ಇಲ್ಲ, ಯಾವ ಯೂಟ್ಯೂಬರ್ ಹೆಸರು ನಂಗೆ ತೊಗೊಳಕ್ಕೆ ಇಷ್ಟ ಇಲ್ಲ, ಅಥವಾ ಯಾರದೇ ಇದ್ರೂ ನಾನು ತೊಗೊಳಕ್ಕೆ ಹೇಳಲ್ಲ. ಯಾಕಂದರೆ ಸ್ವಲ್ಪ ಜನ ಆ ಯೂಟ್ಯೂಬರ್ ಈ ಥರ ಪೂಜೆ ಬಗ್ಗೆ ಹೇಳ್ತಾರೆ, ಈ ಯೂಟ್ಯೂಬರ್ ಈ ಥರ ಪೂಜೆ ಬಗ್ಗೆ ಹೇಳ್ತಾರೆ, ನೀವು ಯಾಕೆ ಹೇಳಲ್ಲ, ನೀವೆಲ್ಲ ಇಷ್ಟು ವಾರ ಪೂಜೆ ಮಾಡ್ತೀರಾ, ಅಂಥದ್ರಲ್ಲಿ ನೀವು ಹೇಳ್ಬೋದಲ್ವಾ ಅಂತ ಅಂದ್ಬಿಟ್ಟು, ಸಾರಿ ಫಾರ್ the disturbance, ಈ ಥರದ್ದೆಲ್ಲ ಆಗ್ತಾ ಇರುತ್ತೆ ಅಂತೆಲ್ಲ ಹೇಳ್ದಾಗ ನಾನು ಒಂದು ಹೇಳ್ತೀನಿ, ಯಾರೋ ಮಾಡ್ತಾರೆ ಯಾರೋ ಹೇಳ್ತಾರೆ ಅಂತ ನಾವು ಮಾಡೋಕ್ಕೆ ಹೋಗ್ಬಾರ್ದು, ನಮ್ಮ ತನನ ನಾವು ಬಿಟ್ಕೊಡೋಕೆ ಹೋಗ್ಬಾರ್ದು. ವೆರಿ ಗುಡ್ ಎಕ್ಸಾಂಪಲ್ಸ್ ಅಂದರೆ ನನಗೂ ಪ್ರಮೋಷನ್ಸ್ ಬರುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. ಜ್ಯೋತಿಷ್ಯದವ್ರದ್ದು, ಆಸ್ಟ್ರಾಲಜರ್ಸ್ದು ನಾನಿಲ್ಲಿ ಸೈಡಲ್ಲಿ ಒಂದು ಅವರು ನಂಗೆ ಮೆಸೇಜ್ ಮಾಡಿರೋ ಚಾಟದ ಒಂದು ಕ್ಲಿಪ್ ಹಾಕ್ತೀನಿ, ನೋಡ್ಕೊಂಡು ಬನ್ನಿ, ಗೊತ್ತಾಗುತ್ತೆ ನಿಮಗೆ. ಯಾಕಂದರೆ ನನಗೆ ನಂಬಿಕೆ ಇದ್ದರೆ, ನನ್ನ ಮೇಲೆ ನನ್ನ ನಂಬಿಕೆ ಇದೆಯಾ ನಾನು ಮಾಡ್ತೀನಿ, ನನಗೆ ಅವ್ರ ಮೇಲೆ ನಂಬಿಕೆ ಇದೆಯಾ ನಾನು ಮಾಡ್ತೀನಿ, ನಾನು ಮಾಡಲ್ಲ ಅಂತಲ್ಲ. ಫಸ್ಟ್ ಆಫ್ ಆಲ್ ನನಗೆ ಈ ಥರದ್ದೆಲ್ಲ ಫೇಕ್ ಅದೆಲ್ಲ ಮಾಡೋಕ್ಕೆ ಇಷ್ಟನೂ ಇಲ್ಲ. ಅವರೇನೋ 5,000 10,000 ಕೊಡ್ತಾರೆ ಅಂತ ದುಡ್ಡಿನ ಆಸೆಗೆ ನಾವು ಮಾಡಿ ನಂಬಿಕೆ ಕಳ್ಕೊಳ್ಳೋಕ್ಕೆ ನನಗಿಷ್ಟ ಇಲ್ಲ, ಎಸ್ಪೆಷಲಿ ನನಗಿಷ್ಟ ಇಲ್ಲ. ಬೇರೆಯವ್ರದ್ದೇನೋ ನನಗೆ ನಿಜಕ್ಕೂ ಗೊತ್ತಿಲ್ಲ, ನಾನು ಯಾರ ವಿಷಯನೂ ನಾನು ಬ್ಲೇಮ್ ಮಾಡ್ತಾಯಿಲ್ಲ, ನಂದನ್ನು ನಾನು ನನ್ನ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಹೇಳ್ತಾ ಇದ್ದೀನಿ. ಆ ಪೂಜೆ ಬಗ್ಗೆ ಮಾತಾಡೋದಾದರೆ, ಅವ್ರು ಆ ಥರ ಪ್ರಮೋಷನ್ಸ್ ಮಾಡ್ತಾರೆ, ನೀವು ಈ ಥರ ಪ್ರಮೋಷನ್ಸ್ ಯಾಕೆ ಮಾಡಲ್ಲ ಅಂತ ಕೇಳ ಅವರು, ಅದು ತಪ್ಪು ಅಂತಲ್ಲ, ನೆಗೆಟಿವ್ ಅಂತಲ್ಲ, ಅವ್ರು ನನ್ನನ್ನು ಕೇಳಿದ್ದಕ್ಕೆ ನಾನು ಅವರಿಗೆ ಕಮೆಂಟಲ್ಲಿ ಹೇಳೋಕ್ಕೋದ್ರೆ ತುಂಬ ಲಾಂಗ್ ಆಗುತ್ತೆ, ನನಗೆ ಅಷ್ಟು ಟೈಪ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕೂ ನನಗಷ್ಟು ಇದಿಲ್ಲ. ಸೊ ಹಾಗಾಗಿ ನಾನು ವೀಡಿಯೋ ಮುಖಾಂತರ ಏನು ಕನ್ವೆ ಮಾಡ್ತಾ ಇದ್ದೀನಿ ಅಂದರೆ, ಗಾಯ್ಸ್ ನನಗೇನು ಅನ್ನಿಸ್ತು ಫ್ರೆಂಡ್ಸ್, ನಾನು ಅದನ್ನು ಮಾತ್ರ ಮಾಡ್ತೀನಿ ಫ್ರೆಂಡ್ಸ್. ಅದು ಅವ್ರು ಮಾಡಿದ್ರು ಇವ್ರು ಮಾಡಿದ್ರು ಅಂತ ನಾನು ಮಾಡೋಕ್ಕೆ ಹೋಗಲ್ಲ, ನಂಗೆ ಅದು ಇಷ್ಟನೂ ಇಲ್ಲ. ನಾನು ಸ್ಟ್ರೇಟ್ ಫಾರ್ವರ್ಡ್, ನನಗೆ ಅನ್ನಿಸ್ತಾ ನಾನು ಮಾತಾಡ್ತೀನಿ, ಅದು ಬಂತ ಬಾಯಿಗೆ ಮನಸ್ಸಿಗೆ ಬಂದ್ಬಿಡ್ತಾ ಆ ಕ್ಷಣ ಹೇಳ್ಬಿಡ್ತೀನಿ, ಸುಮ್ಮನೆ ಆಗ್ಬಿಡ್ತೀನಿ. ನಾನು ಕ್ಯಾರಿ ಓವರು ಕೂಡ ನಾನು ಮಾಡೋಕ್ಕೆ ಹೋಗೋದಿಲ್ಲ. ಅದಾದಮೇಲೆ ಇನ್ನೊಂದು, ಎಷ್ಟು ದೀಪ ಹಚ್ತೀರಾ, ಎಷ್ಟು ದೀಪ ಹಚ್ಚಬೇಕು, ಎಷ್ಟು ದೀಪ ಹಚ್ಚೋದ್ರಿಂದ ಮನೆಗೆ ಒಳ್ಳೆಯದಾಗುತ್ತೆ. ಯಾರೋ ಒಬ್ಬರು ಸಿಸ್ಟರ್ಸ್ ನನಗೆ ಕಮೆಂಟ್ ಮಾಡಿದರು, ಪ್ಲೀಸ್ ಇದ್ರ ಬಗ್ಗೆ ನನಗೆ ಡೀಟೇಲಾಗಿ ಹೇಳಿ ಅಂತಲೂ ಕೂಡ ಹೇಳಿದರು. ಸಿಸ್ ನಾನು ಹೇಳೋದು, ನೀವು ಎರಡೇ ದೀಪ ಹಚ್ಚಿ ಮನೇಲಿ, ನೀವು ಅಷ್ಟು ದೀಪ ಹಚ್ಚಬೇಕು ಇಷ್ಟು ದೀಪ ಹಚ್ಚಬೇಕು ಅಷ್ಟೇ ದೀಪ ಹಚ್ಚಬೇಕು ಅಂತ ಏನೂ ರೂಲ್ಸ್ ಇಲ್ಲ. ಹಚ್ಚೋದು ಎರಡು ಮಣ್ಣಿನ ದೀಪ ಆದ್ರೂ ಶ್ರದ್ಧೆ ಭಕ್ತಿ ನಂಬಿಕೆಯಿಂದ ಹಚ್ಚಿ. ನಾನು ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು 12 ದೀಪ ಹಚ್ಚೋದು, ದೀಪ ಹಚ್ಚೋದ್ರಿಂದ ಒಳ್ಳೇದಾಗ್ಬಿಡುತ್ತೆ, ನಮಗೆಲ್ಲಾನು ಸಿಕ್ಬಿಡುತ್ತೆ, ನಮಗೆಲ್ಲಾನು ಲಭಿಸ್ಬಿಡುತ್ತೆ, ಶುದ್ಧ ಸುಳ್ಳು ಗಾಯ್ಸ್. ದೀಪ ಹಚ್ಚೋದ್ರಿಂದ ಮನ್ಸು ಶಾಂತಿ ಸಿಗುತ್ತೆ, ಬಿಟ್ಟರೆ ಎಲ್ಲ ತಾನಾಗಿ ಒಲ್ದು ಬಂದ್ಬಿಡುತ್ತೆ ಅಲ್ಲ. ಈ ಥರ ಒಂದು ಏನಿದೆ ಈ ಥರದಿಂದ ಬನ್ನಿ ಈಚೆ, ನೀವು ಸ್ವಲ್ಪ ಥಿಂಕ್ ಮಾಡಿ. ನೀವು ಮಾಡೋ ಕೆಲಸದಿಂದ ಶ್ರದ್ಧೆ ಭಕ್ತಿ ದೇವರಿದೆ. ನಾನು 102% ದೇವರಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅಥವಾ ನೀವೇ ಮಾಡ್ತೀರಾ, ನಾನು ಮಾಡ್ತೀನಿ. ನಾನು ಮಾಡೋ ಕೆಲಸನೂ ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ನಾನು ಮಾಡ್ತೀನಿ. ಎಲ್ಲನೂ ಇರೋದು ನಮ್ಮ ಕೈಯಲ್ಲಿ. ನಾನು ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ನೀವೆರಡು ದೀಪ ಹಚ್ಚಿದ್ರೂ ಕೂಡ ಶ್ರದ್ಧೆ ಭಕ್ತಿಯಿಂದ ದೇವ್ರಿಗೆ ಸಲ್ಲೋ ರೀತಿ ನಾವು ಮಾಡೋದು ಪ್ರತಿಯೊಂದು ಪರಮಾತ್ಮ ನೋಡ್ತಿರ್ತಾರೆ. ಪರಮಾತ್ಮ ಅವ್ರಿಗೆ ಸಲ್ಲಬೇಕು, ಅವ್ರಿಗೆ ಸಲ್ಲೋ ರೀತಿ ನಾವು ಮಾಡಬೇಕು. ಜನನ ಕೈಲಿ ಹೊಗಳಿಸ್ಕೊಳಕ್ಕೆ ನಾವು ಮಾಡಬಾರ್ದು ಫ್ರೆಂಡ್ಸ್. ನಮ್ಮ ಮನಸ್ಥಿತಿ, ನಮ್ಮ ಮನಸ್ಸು, ನಮ್ಮ ಒಳಮನಸ್ಸು ತೃಪ್ತಿ ಪಡಬೇಕು, ಪರಮಾತ್ಮನ ಆತ್ಮ ತೃಪ್ತಿ ಪಡಬೇಕು. ಅಷ್ಟಾದರೆ ಖಂಡಿತವಾಗ್ಲೂ ನಾವು ಮಾಡೋದು ಏನೇ ಕೆಲಸ ಆದರೂ ಸಕ್ಸಸ್ ಸಿಗುತ್ತೆ. ಆಮೇಲೆ ಏನಂದರೆ ಒಬ್ರು ಕೇಡು ಬಯಸ್ಬಾರ್ದು. ಮುಂದೆ ಚೆನ್ನಾಗಿ ಮಾತಾಡಿ ಹಿಂದೆ ಹೊಗಳಿ ಹಿಂದೆ ತೆಗಳ್ಕೊಂಡು ಆ ಥರದ್ದೆಲ್ಲ ಮಾಡಲೇಬಾರ್ದು. ಆ ಥರದ್ದು ಮಾಡಿಕೊಂಡು ನಾವು ಏನೇ ಕೆಲಸ ಒಳ್ಳೆ ಕೆಲಸ ಮಾಡಿದ್ರೂ ಕೂಡ ಅದು ಕೈ ಹತ್ತೋದಿಲ್ಲ, ಶ್ರೇಯಸ್ ನಮ್ಗೆ ಆಗೋದೇ ಇಲ್ಲ. ಅದು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಸುಮಾರು ಜನ ಫ್ರೆಂಡ್ಸ್, ಸಿಸ ನೀವು ಉಪ್ಪಿನ ದೀಪ ಹಚ್ಚಲ್ವಾ, ಉಪ್ಪಿನ ದೀಪದ ಬಗ್ಗೆ ನಮಗೆ ವ್ಲಾಗಲ್ಲಿ ಹೇಳಿ, ಉಪ್ಪಿನ ದೀಪ ಹೇಗೆ ಹಚ್ಚಬೇಕು, ಅದ್ರ ಬಗ್ಗೆ ನೀವು ಯಾಕೆ ಏನೂ ಮಾತಾಡಲ್ಲ ಅಂತ ನನಗೆ ಇಬ್ಬರು ಮೂರು ಜನ ಕಮೆಂಟಲ್ಲಿ ಕೇಳಿದ್ರಿ. ಸೊ ಅದಕ್ಕೋಸ್ಕರ ನಾನು ಒಂದು ಆವಾಗಲೇ ಹೇಳ್ದಂಗೆ ಯಾರೋ ಮಾಡ್ತಾರೆ ಅಂತ ಮಾಡಬಾರ್ದು ಫ್ರೆಂಡ್ಸ್. ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ನಾನು ಯಾರನ್ನೂ ತೆಗಳ್ತಾ ಇಲ್ಲ, ನಾನು ಯಾರಿಗೂ ಏನೂ ಹರ್ಟ್ ಆಗಂಗೆ ಹೇಳ್ತಾ ಇಲ್ಲ. ನನ್ನ ಅನಿಸಿಕೆ, ನನ್ನ ಮನಸ್ಸಲ್ಲಿ ಬಂದಿದ್ದು ನಾನು ಹೇಳಕ್ಕೆ ಹೊರಟಿರೋದು. ಸರಿ ಇದ್ದರೆ, ನಿಮಗೆ ಕನ್ವೆ ಆದರೆ, ನಿಮಗೆ ಇಷ್ಟ ಆದರೆ ಕಮೆಂಟಲ್ಲಿ ಹೇಳಿ, ಅದರ್ವೈಸ್ ಬಿಟ್ಟಾಕಿ. ಉಪ್ಪಿನ ಋಣ ತೀರ್ಸೋಕ್ಕಾಗಲ್ಲ ಅಂತಾರೆ, ಅನ್ನದ ಋಣ ಉಪ್ಪಿನ ಋಣ ತೀರ್ಸೋಕ್ಕಾಗಲ್ಲ ಅಂತಾರೆ. ದೇವರ ಮುಂದೆ ಒಂದು ಬೌಲಲ್ಲಿ ಒಂದು ದೀಪದಲ್ಲಿ ಉಪ್ಪು ಹಾಕಿ ದೇವರಿಗೆ ದೀಪ ಹಚ್ಚಿ ಆ ಉಪ್ಪನ್ನ ನೀರಲ್ಲಿ ಕರಗಿಸಿ ಎಲ್ಲೋ ತೊಗೊಂಡೋಗಿ ರೋಡಲ್ಲಿ ಚೆಲ್ಲೋದು ಎಷ್ಟು ಸರಿ ಅಲ್ವಾ? ನೀವೇ ಸ್ವಲ್ಪ ಥಿಂಕ್ ಮಾಡಿ. ನೀವು ಕೇಳಿದ್ರಿ ಅಂತ ನಾನು ಹೇಳ್ತಾ ಇದ್ದೀನಿ. ಇದು ನನ್ನ ಥಾಟ್, ನನ್ನ ಪಾಯಿಂಟ್ ಆಫ್ ವ್ಯೂ ಅಷ್ಟೇ. ಉಪ್ಪಿನ ಋಣ ಸತ್ರು ತೀರ್ಸೋಕ್ಕಾಗಲ್ಲ, ಅನ್ನದ ಋಣ ಸತ್ರು ನಾವು ಸತ್ರು ತೀರ್ಸೋಕ್ಕಾಗಲ್ಲ ಅಂತ ಅಂದಮೇಲೆ ದೇವರಿಗೆ ಉಪ್ಪಿನ ದೀಪ ಹಚ್ಚೋದು ಯಾಕೆ? ದೇವರಿಗೆ ಉಪ್ಪಿನ ದೀಪ ಹಚ್ಚಿದ ಮೇಲೆ ಆ ಉಪ್ಪಿನ ನೀರಲ್ಲಿ ಕರಗಿಸಿ ರೋಡಲ್ಲಿ ಬಿಸಾಕೋದು ಯಾಕೆ? ಈಗ ದೇವ್ರಿಗೆ ಹಾಲು ನೈವೇದ್ಯಕ್ಕೆ ಇಡ್ತೀವಿ, ಹಣ್ಣು ನೈವೇದ್ಯಕ್ಕೆ ಇಡ್ತೀವಿ, ಪ್ರಸಾದ ಮಾಡಿರ್ತೀವಿ, ಅದನ್ನೆಲ್ಲ ನಾವು ಯೂಸ್ ಮಾಡ್ತೀವಲ್ವ? ಹಾಲು ಕುಡಿತೀವಿ, ಹಣ್ಣು ತಿಂತೀವಿ, ಪ್ರಸಾದ ಸ್ವೀಕರಿಸ್ತೀವಿ, ಹೂವು ತೊಗೊಂಡು ಮುಡ್ಕೋತೀವಿ. ಈ ಥರದ್ದೆಲ್ಲ ಮಾಡುವಾಗ ಉಪ್ಪನ್ನು ತೊಗೊಂಡೋಗಿ ರೋಡಲ್ಲಿ ಚೆಲ್ಲೋದು ಎಷ್ಟು ಸರಿ? ನನಗಂತೂ ಇದು ಅದು ಯಾವ ರೀತಿ ಇವರೆಲ್ಲ ಉಪ್ಪಿನ ದೀಪ ಹಚ್ತಾರೆ ಅಥವಾ ಉಪ್ಪಿನ ದೀಪದ ಬಗ್ಗೆ ಈ ಥರ ಎಲ್ಲ ವೀಡಿಯೋಗಳು ಮಾಡ್ತಾರೆ ಯೂಟ್ಯೂಬಲ್ಲಿ, ನಂಗೆ ನಿಜಕ್ಕೂ ಅರ್ಥ ಆಗಲ್ಲ ಗಾಯ್ಸ್. ಸ್ವಲ್ಪ ನೀವು ಕಾಮನಾಗಿ ಥಿಂಕ್ ಮಾಡಿ, ಯಾರೋ ಮಾಡ್ತಾರೆ ಅಂತ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ನಾನು ಒಂದು ಹೇಳೋದು, ಉಪ್ಪು ಅನ್ನೋದು ಮನೇಲಿ ಲಕ್ಷ್ಮಿ ಗಾಯ್ಸ್, ಮನೇಲಿ ಲಕ್ಷ್ಮಿ. ಉಪ್ಪು ಹುಣಸೆಹಣ್ಣು ಇದೆಲ್ಲ ಖಾಲಿ ಆಗ್ದಂಗೆ ನೋಡ್ಕೋಬೇಕು, ಯಾವಾಗಲೂ ಇರೋಂಗೆ ನೋಡ್ಕೋಬೇಕು ನಾವು ಮನೇಲಿ. ಅದೇ ನಮಗೆ ಲಕ್ಷ್ಮಿ ಸಮಾನ ಮನೇಲಿ. ಅದನ್ನು ನೀವು ನೀರಲ್ಲಿ ಕಲಕಿಸಿ ರೋಡಲ್ಲಿ ಚೆಲ್ತೀವಿ, ನಾಳೆ ಬೆಳಗ್ಗೆ ವಿಸರ್ಜನೆ ಮಾಡ್ತೀವಿ ಅಂತೆಲ್ಲ ಹೇಳಿದಾಗ ನನಗೆ ನಿಜಕ್ಕೂ ಏನೋಪ್ಪ ಮಾಡ್ತಾರೇನೋ ಹೋಗ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ನಾನು ಅದ್ರ ಬಗ್ಗೆ ಅಷ್ಟೆಲ್ಲ ಥಿಂಕ್ ಮಾಡಲ್ಲ. ಯಾರೋ ಒಂದಿಬ್ಬರು ನನ್ನ ಸಬ್ಸ್ಕ್ರೈಬರ್ಸ್, ನನ್ನ ವ್ಯೂವರ್ಸ್, ನೀವ್ಯಾಕೆ ಸಿಸ್ ಉಪ್ಪಿನ ದೀಪ ಹಚ್ಚೋದಿಲ್ಲ ಅಂದರೆ, ನಾನು ತುಪ್ಪದ ದೀಪನೇ ಹಚ್ತೀನಿ. ನಾನು ನಿಜ ದೀಪ ಹಚ್ಚೋದೇ ತುಪ್ಪದಲ್ಲಿ, ತುಪ್ಪದ ದೀಪ ಹಚ್ತೀನಿ ವಾರಗಳಲ್ಲಿ. ಮಿಕ್ಕಿದ ದಿನ 5 ಥರದ ಎಣ್ಣೆ ಸಿಗುತ್ತೆ. ಇದು ಎಳ್ಳೆಣ್ಣೆ ಮಿಕ್ಸ್, ದೀಪದ ಎಣ್ಣೆ ಕೊಡಿ ಅಂದರೆ ಅದು 5 ಎಣ್ಣೆ ಮಿಕ್ಸ್ ಆಗಿರೋ ಎಣ್ಣೆನೇ ಅವ್ರು ಕೊಡೋದು. ಅದನ್ನು ತಂದಿಟ್ಕೋತೀನಿ, ಅದರಲ್ಲಿ ಹಚ್ತೀನಿ. ಬಿಟ್ಟರೆ ನನಗದು ಅಭ್ಯಾಸ ಇಲ್ಲ, ನಾನು ಮಾಡೂ ಇಲ್ಲ, ಆ ಥರದ್ದೆಲ್ಲ ನಾನು ಮಾಡೋಕ್ಕೂ ಹೋಗೋದಿಲ್ಲ. ನನಗದು ನಾನು ಮಾಡ್ತಾಯಿದ್ದೀನಿ ಏನೋ ಒಂದು ಕೆಲಸ ಅಂದಾಗ ನನಗದು ಸ್ಯಾಟಿಸ್ಫೈ ಇರಬೇಕು, ತೃಪ್ತಿ ಇರಬೇಕು, ಅದರಿಂದ ನನಗೇನೋ ಆಗಿದೆ, ಒಳ್ಳೇದಾಗಿದೆ ಅಂತ ಇರಬೇಕು, ಅದರಿಂದ ನನಗೇನೋ ಒಳ್ಳೇದಾಗುತ್ತೆ ಅನ್ನೋದು ನನಗೆ ಗೊತ್ತಿರಬೇಕು. ಅದು ಸೈಂಟಿಫಿಕಲಿ ಅಥವಾ ನಮ್ಮ ಮನಸ್ಸಿಗೆ ಅದು ಹೌದು ಸರಿ ಅಂತ ಅನಿಸ್ಬೇಕು. ಹಾಗಿದ್ರೆ ನಾನು ಮಾಡ್ತೀನೋ ಹೊರ್ತು ಅವ್ರು ಮಾಡಿದ್ರು ಇವ್ರು ಮಾಡಿದ್ರು ಅಂತ ನಾನು ಖಂಡಿತವಾಗ್ಲೂ ನಾನು ಮಾಡೋದಿಲ್ಲ ಫ್ರೆಂಡ್ಸ್. ಇದಿಷ್ಟು ನಾನು ಹೇಳಬೇಕಿತ್ತು, ನಿಮಗೆ ಕನ್ವೆ ಮಾಡಬೇಕಾಗಿತ್ತು. ಇದಿಷ್ಟನ್ನು ನಾನು ಆ ವಿಡಿಯೋ ಮುಖಾಂತರ ಮೆಸೇಜಲ್ಲೇ ಹೇಳಿದ್ರೆ ನಾನು ಹೇಳೋದು ನಿಮ್ಗೆ ಅರ್ಥ ಆಗ್ತಾಯಿಲ್ಲ, ಮತ್ತೆ ಮತ್ತೆ ಅದೇ ಕ್ವಶನ್ಸ್ ಕೇಳ್ತಾ ಇರ್ತೀರಾ. ಸೊ ಹಾಗಾಗಿ ನಾನು ಇದಕ್ಕೆ ಸ್ವಲ್ಪ ಮಾತಾಡಬೇಕು ಅಂತ ಹೇಳಿದೆ. ಸತೀಶ್ಗೆ ಕೆಲಸ ಇದೆ ಗೋಡೌನಲ್ಲಿ, ಪ್ರಸಾದಗಳು ಅದು ಇದು. ಆಷಾಢ ಅಂದಮೇಲೆ ಮದುವೆ ಫಂಕ್ಷನ್ಸ್ಗಳು ಯಾವುದೂ ಇರೋದಿಲ್ಲ, ಈ ಥರ ಸಣ್ಣ ಪುಟ್ಟ ಕೆಲಸಗಳು ಯಾವುದಾದ್ರೂ ಇರುತ್ತೆ. ಅವ್ರು ಕೆಲಸ ಮಾಡ್ತಾಯಿದ್ದಾರೆ, ಅವರು ತಿಂಡಿ ತಿಂದು ನೀವು ನೋಡಿದ್ರಿ, ಅವರು ಹಾಲು ಕುಡಿದು ತಿಂಡಿ ತಿಂದರು ಹೋದರು. ಆಮೇಲೆ ಸತೀಶ್ ಅಣ್ಣನ ವೀಡಿಯೋದಲ್ಲಿ ಮಾತಾಡಿಸಿ ಮಾತಾಡಿಸಿ ತುಂಬ ಜನ ಕೇಳ್ತೀರಾ. ಅಯ್ಯಪ್ಪ ಮಾತಾಡಲ್ಲ ಗಾಯ್ಸ್, ಬೇರೆಯವ್ರ ಜೊತೆ ಆದರೆ ಗಂಟೆಗಟ್ಟಲೆ ಮಾತಾಡ್ತಾರೆ. ನಾನು ವೀಡಿಯೋ ಅಂದರೆ ಅವ್ರು ಮಾತಾಡಲ್ಲ, ನಿಜಕ್ಕೂ ಮಾತಾಡಲ್ಲ. ನಿಂದೇನಮ್ಮ, ನಿಂಗೇನಮ್ಮ, ನೀನು ಮಾತಾಡ್ಕೊಳ್ಳಮ್ಮ, ನನ್ನನ್ನು ಬಿಟ್ಬಿಡಮ್ಮ ಅಂತಾನೇ ಅವ್ರು ಅನ್ನೋದು ಫ್ರೆಂಡ್ಸ್. ಆಮೇಲೆ ಇನ್ನು ಸ್ವಲ್ಪ ಮಾತಾಡಬೇಕಾಗಿತ್ತು, ಏನೋ ನೆನೆಸ್ಕೊಂಡೆ. ಸುಮಾರು ಜನ ಸಿಸ್ ಆಸೆ ತೋರಿಸಿ ಮೋಸ ಮಾಡ್ತೀರಾ, ಆಸೆ ಪಾಸೆ ಮಾಡ್ತೀರಾ, ನಾವು ಕೇಳಿದ ವ್ಲಾಗ್ ಯಾವ ವ್ಲಾಗ್ ಬೇಕು ಅಂತ ಕೇಳಿ ಅಂತೀರಾ, ನಾವು ಕೇಳಿದ್ರೆ ನೀವು ಅಂಥ ವ್ಲಾಗ್ ಮಾಡೋದೇ ಇಲ್ಲ, ಸಿಲ್ವರ್ ಪಾರ್ಟ್ 2 ಮಾಡಿಲ್ಲ, ನಿಮ್ಮ ಬ್ಲೌಸ್ ಡಿಸೈನ್ಸ್ ಮಾಡಿಲ್ಲ, ವೀಡಿಯೋ ಮಾಡಿಲ್ಲ, ಆಮೇಲೆ ನಿಮ್ಮ ಮಕ್ಕಳು ಜ್ಯುವೆಲ್ರಿ ಕಲೆಕ್ಷನ್ಸ್ ಮಾಡಿಲ್ಲ, ನಿಮ್ಮ ಲೈಫ್ ಸ್ಟೋರಿ ವೀಡಿಯೋ ಮಾಡಿಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡಿದ್ದೀರಾ. ಸಾರಿ ಸಾರಿ, ಕ್ಷಮೆ ಇರಲಿ. ಖಂಡಿತವಾಗ್ಲೂ 102% ನಾನು ಮಾಡ್ತೀನಿ, ಸ್ವಲ್ಪ ಟೈಮ್ ಕೊಡಿ ನನಗೆ. ನೀವೇ ನೋಡ್ತಾ ಇದ್ದೀರಾ ನಾನು ಎಷ್ಟು ಬ್ಯುಸಿ ಇರ್ತೀನಿ ಅಂತ. ಇನ್ಮೇಲಾದರೂ ಕೂತ್ಕೊಂಡು ಆ ವಿಡಿಯೋ ಈ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡ್ರೆ, ಇಲ್ಲಿ ನೋಡಿ ನನ್ನ ಮಕ್ಕಳಿಗೆ FA1 ನಡೀತಾ ಇದೆ, ನಿಮ್ಮೆಲ್ರಿಗೂ ಗೊತ್ತು. ಅವ್ರಿಗೆ ಸ್ವಲ್ಪ ಪೇಪರ್ ಆ ಥರದ್ದೆಲ್ಲ ಬರೀತಾ ಕೂತಿರ್ತೀನಿ ಫ್ರೆಂಡ್ಸ್. ನಾನು ಮಧ್ಯಾಹ್ನ ಟೈಮೂ ಫ್ರೀ ಇರಲ್ಲ. ಖಂಡಿತವಾಗ್ಲೂ ನಾನು ಮಾಡ್ತೀನಿ, ನನಗೆಲ್ಲ ನೆನಪಿದೆ, ಬೇಜಾರು ಮಾಡ್ಕೋಬೇಡಿ. ಆಮೇಲೆ ಇನ್ನೊಂದು ಒಬ್ಬರು ಕೇಳಿದರು, ನಾನು ಮರ್ತ್ಬಿಡ್ತೀನಿ ಅದನ್ನು ಒಂದೊಂದು ಸಲಿಗೆ. ನಿಜಕ್ಕೂ ಥಾಟ್ ತುಂಬ ಚೆನ್ನಾಗಿತ್ತು. ಅವರು ಹೊಸ ಸಬ್ಸ್ಕ್ರೈಬರ್ಸು, ನನ್ನ ವೀಡಿಯೋನ ತುಂಬ ತಿಂಗಳುಗಳಿಂದ ನೋಡ್ಕೊಂಡು ಬರ್ತಾ ಇದ್ದಾರೆ, ಬಟ್ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ವಂತೆ. ದಯವಿಟ್ಟು ಹಿಂಗೆ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ದಯವಿಟ್ಟು ಪ್ಲೀಸ್. ಅದೊಂದು ನಾನು ಹಂಬಲ್ ರಿಕ್ವೆಸ್ಟ್ ನಿಮ್ಮ ಹತ್ರ ಕೇಳ್ಕೊತೀನಿ. ಒಂದು ಸೆಕೆಂಡ್, ಯಾರೋ ಬಂದರು, ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಸಾರಿ ಫ್ರೆಂಡ್ಸ್, ಯಾರೋ ಕೊರಿಯರ್ ಬಾಯ್ ಬಂದಿದ್ದರು, ಏನೋ ಪಾರ್ಸಲ್ ಇತ್ತಂತೆ, ಸೊ ಕಲೆಕ್ಟ್ ಮಾಡ್ಕೊಳಕ್ಕೆ ಹೋಗಿದ್ದೆ. Sorry for the disturbance. ಆಮೇಲೆ ಅವ್ರ ಬಗ್ಗೆ ಮಾತಾಡ್ತಾ ಇದ್ದೆ. ಅವ್ರ ಹೆಸರು ನಂಗೆ ನಿಜಕ್ಕೂ ಮರ್ತೋಯ್ತು. ಅವ್ರು ಅಂತ ಇದ್ರು, ಅವರು ಒಂದು ಕಮೆಂಟ್ ಹಾಕಿದ್ದಾರೆ ನನಗೆ. ಅದು ಎಷ್ಟು ಚಂದ ನಿಜಕ್ಕೂ ಕಮೆಂಟ್ ಹಾಕಿದ್ದಾರೆ ಅಂದರೆ, ನನ್ನ ಸ್ಥಿತಿಲಿರೋರಿಗೆ, ನಾನೇನು ಅಂತ ಅರ್ಥ ಆಗಿರೋರಿಗೆ ಖಂಡಿತವಾಗ್ಲೂ ಆ ಥರ ನನ್ನ ಬಗ್ಗೆ ಮಾತಾಡೋಕ್ಕೆ ಸಾಧ್ಯ. ಏನು ಅಂತಂದರೆ, ಸಿಸ್ ನೀವು ಇಷ್ಟೆಲ್ಲ ಇದೆ ಅಂತ ತೋರಿಸಿದ್ದೀರಾ, ತೋರಿಸಿರೋ ಹಿಂದೆ ಇರೋ ಖುಷಿ ಅರ್ಥ ನನಗೆ ಅರ್ಥ ಆಯಿತು. ಎಷ್ಟು ಕಷ್ಟಪಟ್ಟಿದ್ದೀರಾ, ಇದನ್ನೆಲ್ಲ ಯಾಕಿಷ್ಟು ಈ ಥರ ಮಾಡಿಸ್ಕೊಂಡಿದ್ದೀರಾ ಅನ್ನೋದಕ್ಕೆ ನೀವು ತೋರಿಸ್ತಾ ಇರೋದಕ್ಕೆ, ನೀವು ಮಾಡಿಸಿಟ್ಟಿರೋದಕ್ಕೆ ಒಂದು ಗಟ್ಟಿಯಾದ ನಿಲುವಿರಬೇಕು. ಅದು ಒಂದು ಹಠ ಛಲ ಇದ್ರೇ ಈ ರೀತಿ ಮಾಡಿಸಿಡೋಕ್ಕೆ ಸಾಧ್ಯ. ನಿಮ್ಮ ಫಾಸ್ಟ್ ಹೇಗಿತ್ತೋ ನನಗೆ ಗೊತ್ತಿಲ್ಲ, ಬಟ್ ಇಷ್ಟಿದಕ್ಕೆಲ್ಲ ನೀವು ಕೊಟ್ಟಿರೋ ಶ್ರಮ ನಿಮ್ಮ ಮುಖದಲ್ಲಿರೋ ಇವತ್ತಿನ ನಗುಗೆ ಕಾರಣ, ಅದು ನನಗೆ ಅರ್ಥ ಆಗತ್ತೆ ಅಂತ ಕಮೆಂಟ್ ಮಾಡಿದರು. ಯಾವ ವಿಡಿಯೋಗೆ ಅಂತಂದರೆ ನನ್ನ ಜುಮ್ಕಾ ಕಲೆಕ್ಷನ್ ವಿಡಿಯೋಗೆ. ಅದ್ರ ಲಿಂಕ್ ಸಿಕ್ಕಿದ್ರೆ ಇಲ್ಲಿ ನಾನು ಆ್ಯಡ್ ಮಾಡ್ತೀನಿ. ನನ್ನ ಜುಮ್ಕಿಗಳದ್ದು ಒಂದು ವಿಡಿಯೋ ಮಾಡಿದ್ನಲ್ಲ, ಆ ವಿಡಿಯೋಗೆ ಅವರು ಇವಾಗ ರೀಸೆಂಟಾಗಿ ಒಂದು 3-4 ಡೇಸ್ ಬ್ಯಾಕ್ ಆ ಥರ ಕಮೆಂಟ್ ಮಾಡಿದರು. Thank you so much my dear lovely sister. ನಿಜಕ್ಕೂ ನನಗೆ ನಿಮ್ಮ ವರ್ಡಿಂಗ್ಸ್ ಏನು ಹೇಳಬೇಕು ಅಂತ ನಂಗೆ ಗೊತ್ತಾಗಲಿಲ್ಲ. ಖುಷಿ ಆಯ್ತು ನನಗೆ. ಯಾಕಂದರೆ ನನ್ನ ಅಂತರಾಳ ನಿಮ್ಮ ಒಬ್ರಿಗಾದರೂ, ಇಷ್ಟು ಸಾವಿರ ಅಕ್ಕ ತಂಗಿರು ನನ್ನ ವಿಡಿಯೋ ನೋಡ್ತಾ ಇದ್ದಾರೆ, ಒಬ್ರಿಗಾದರೂ ಅರ್ಥ ಆಯ್ತಲ್ಲ ಯಾಕೆ ನಾನು ಇಷ್ಟೆಲ್ಲ ಮಾಡಿಸಿಟ್ಟಿದ್ದೀನಿ ಅಂತ. Thank you. ಇಷ್ಟಕ್ಕಿಂತ ನಂಗೆ ಇನ್ನೇನೂ ಬೇಕಾಗಿರಲಿಲ್ಲ. ಯೂಟ್ಯೂಬ್ ಒಂದೊಂದ್ಸಲ ಅನ್ಕೋತಾ ಇದ್ದೆ, ಯಾಕೆ ಬೇಕಿತ್ತು ನನಗೆ, ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು, ನನಗೆ ಮಾಡೋ ಕೆಲಸ ಇಲ್ಲ ಇದನ್ನು ಸ್ಟಾರ್ಟ್ ಮಾಡೋದನ್ನ. ನಿಜಕ್ಕೂ ಇಲ್ಲ friends. Every smiling faces are not happy in inner faces ಅಂತ ಒಂದು ಥಾಟ್ ಇದೆ, ಬ್ಯೂಟಿಫುಲ್ ಥಾಟ್ ಇದೆ. ಯಾವಾಗಲೂ ನಗ್ನಗ್ತಾ ಇರೋರ ಮುಖದ ಹಿಂದೆ ತುಂಬಾ ದುಃಖನೇ ಇರುತ್ತೆ, ತುಂಬ ಅಳು ಇರುತ್ತೆ. ಅದು 102% ನನ್ನ ಲೈಫಲ್ಲಿ ನಿಜ. ಯಾಕಂದರೆ ಅದು ನನ್ನ ಲೈಫಲ್ಲಿ ನಾನು ಅದೆಲ್ಲ ಅನುಭವಿಸಿ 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 ಮನಸ್ಸು ಕಲ್ಲಾಗ್ಬಿಟ್ಟು ಒಂದು ಇದಕ್ಕೆ ಒಂದು ಸ್ಟೇಜ್ ಅಂತ ಬಂದು ತಲುಪಿಟ್ಟಿದ್ದೀನಿ. ಮನೇಲಿ ಯಾರೂ ಇರ್ತಿರ್ಲಿಲ್ಲ, ಯಾವಾಗಲೂ ಸತೀಶ್ ಕೆಲಸ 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 ಅಂತ ಬ್ಯುಸಿಯಾಗಿರ್ತಿದ್ರು, ತುಂಬಾ ಬ್ಯುಸಿಯಾಗಿರ್ತಾಯಿದ್ರು. ಈ ನಡುವೆ ಸ್ವಲ್ಪ ಅವರೇ ಕೆಲಸನ ಕಮ್ಮಿ ಮಾಡ್ಕೊಂಡಿದ್ದಾರೆ. ಅಪ್ಪ ಏಜ್ ಆಗ್ತಾಯಿದೆ, ನಾನು ಇಷ್ಟು ಟೆನ್ಷನ್ ಮಾಡ್ಕೋಬಾರ್ದು ಇನ್ಮೇಲಿಂದ ಅಂತ ಅವರಾಗಿದ್ದು ಅವರೇ ಕೆಲಸನ ಕಮ್ಮಿ ಮಾಡ್ಕೊಂಡಿದ್ದಾರೆ. ಈಗ ಒಂದು ವರ್ಷದಿಂದ ಆರಾಮ್ಸೆ ಓಡಾಡ್ಕೊಂಡು ಆರಾಮ ಇದ್ದಾರೆ. ಮುಂಚೆ ಸತೀಶ್ ನೋಡಿದಿದ್ರೆ ನೀವು, ಸತೀಶಣ್ಣ ಇಷ್ಟು ಇನ್ನಸೆಂಟ್ ಅಂತ ಅಂತಾನೆ ಇರಲಿಲ್ಲ. ಮೂಗು ತುದಿ ಕೋಪ, ಮೂಗು ತುದಿ ಕೋಪ, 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 ಮಾತತ್ರ ಬದೆ ಅಷ್ಟು ಕೋಪ ಅವರಿಗಿದ್ದಿದ್ದು. ಅವರನ್ನು ನಾನು ಈ ಲೆವೆಲ್ಲಿಗೆ ಈ ಥರ ತರಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ, ನಾನು ಎಷ್ಟು ಶ್ರಮ ಪಟ್ಟಿದ್ದೀನಿ, ಅದು ನನ್ನೊಬ್ಳಿಗೆ ಗೊತ್ತು. ನಾನು ಹೇಳ್ಕೊಂಡ್ರೆ ನಿಮ್ಗೆಲ್ರಿಗೂ ಗೊತ್ತಾಗುತ್ತೆ. ಹೇಳೋಣ, ಅದಕ್ಕೂ ಒಂದು ಟೈಮ್ ಬರುತ್ತೆ, ಖಂಡಿತ ಹೇಳೋಣ. ಆ ಕಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೆ, ನಂಗೆ ಅವ್ರ ಕಮೆಂಟ್ ನಿಜಕ್ಕೂ ಇಷ್ಟ ಆಯಿತು. ತುಂಬ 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 ಶ್ರಮಪಟ್ಟು ನಾನು ಮಾಡಿಸಿಟ್ಟಿರೋದು ಅದೆಲ್ಲ ಯಾಕೆ ಎಲ್ರಿಗೂ ಅರ್ಥ ಆಗಲ್ಲ, ಆ ಮನಸ್ಥಿತಿ ಯಾಕೆ ಎಲ್ರಿಗೂ ಬರೋದಿಲ್ಲ, ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾ ಪ್ರತಿ ಸತಿ ಹೇಳ್ತಿರ್ತೀನಿ, ಅರ್ಥ ಮಾಡ್ಕೊಳ್ಳಿ.
ತುಂಬ ನೋವು ಪಟ್ಟಿದ್ದೀನಿ, ತುಂಬ ಶ್ರಮ ಪಟ್ಟಿದ್ದೀನಿ. ಕಲ್ಲು ಬಂಡೆ, ಕಲ್ಲು ಬಂಡೆ ಜಜ್ಜಿ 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 ಶಿಲೆ ಆಗುತ್ತಂತೆ, ಹಾಗೆ ಯಾವಾಗ ಆಗುತ್ತೋ ಗೊತ್ತಿಲ್ಲ. ಅಷ್ಟು ನೋವು, ಅವಮಾನ, ನಿಂದನೆ, ಅಪಾದನೆ ತುಂಬ ಅನುಭವಿಸ್ಬಿಟ್ಟಿದ್ದೀನಿ ನಾನು. ತುಂಬಾ ಅನುಭವಿಸ್ಬಿಟ್ಟಿದ್ದೀನಿ, ವಯಸ್ಸಿಗೆ ಮೀರಿದ ಅನುಭವಿಸ್ಬಿಟ್ಟಿದ್ದೀನಿ. ಟೈಮ್ ಬರುತ್ತೆ, ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಬಟ್ ಅವ್ರ ಕಮೆಂಟ್ ನಂಗೆ ತುಂಬ ಇಷ್ಟ ಆಯಿತು, ಸೊ ಅದಕ್ಕೋಸ್ಕರ ಹೇಳಿದೆ. ಈ ರೀತಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಡುಗೆ ಮಾಡಬೇಕು, ಪೇಪರ್ ಬರಿಬೇಕು, ಇದಿಷ್ಟು ಮಾತಾಡಬೇಕಾಗಿತ್ತು. ಇವತ್ತು ನಾನು ಮಾತಾಡಿದ್ದೀನಿ. ವೀಡಿಯೋನ ಹೀಗೆ ಕಂಟಿನ್ಯೂ ಮಾಡ್ತೀನಿ. ಸ್ಟೇ ಟ್ಯೂನ್, ಓಕೆ? ಎಲ್ಲೂ ಹೋಗಬೇಡಿ, ಕಂಟಿನ್ಯೂ ಮಾಡ್ತೀನಿ, ಓಕೆನಾ?
ಸಾರಿ ಫ್ರೆಂಡ್ಸ್, ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದೆ, ಕಾರಣಾಂತರಗಳಿಂದ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗ್ತಾಯಿಲ್ಲ. ಯಾಕಂದರೆ ಸತೀಶ್ ಕಾಲ್ ಮಾಡಿದರು, ಏನೋ ಅರ್ಜೆಂಟ್ ಬ್ಯಾಂಕ್ ಹತ್ರ ಹೋಗಬೇಕಂತೆ, ಏನೋ ನಮ್ಮದು ಸೈಟ್ದು ಲೋನದೇನೋ ಪ್ರಾಬ್ಲಮ್ ಆಗಿದೆಯಂತೆ. ಸೊ ನಾನು ವಿಡಿಯೋ ಎಡಿಟ್ ಮಾಡ್ತಾ ಕೂತಿದ್ದೆ, ಮಧ್ಯಾಹ್ನ ತನಕ ವಿಡಿಯೋ ಕಂಟಿನ್ಯೂ ಮಾಡೋಣ ಅಂತ. ಸೊ ಬ್ಯಾಂಕ್ ಹತ್ರ ಹೋದರೆ ಎಷ್ಟೊತ್ತಾಗುತ್ತೋ ಏನೋ, ಬರೋದು ಒಂಚೂರು ಗೊತ್ತಿಲ್ಲ. So sorry, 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 extremely sorry. ನಾನು ಏನೋ ಕನ್ವೆ ಮಾಡೋಕ್ಕೆ ಅಂತ ಹೋದೆ. If you can, ಯಾರಿಗಾದ್ರೂ ಹರ್ಟ್ ಆಗಿದ್ರೆ I'm really sorry. ನಾ ಹೇಳಿದ್ದು ಸರಿ ಅನ್ಸಿದ್ರೆ ಕಮೆಂಟಲ್ಲಿ ಹೇಳಿ, ಖಂಡಿತವಾಗ್ಲೂ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದ ವೆಯ್ಟ್ ಮಾಡ್ತಾಯಿರಿ. ತುಂಬ ಒಂದು ಇಂಪಾರ್ಟೆಂಟ್ ವ್ಲಾಗ್ ಅಥವಾ ಒಂದು ಇಂಪಾರ್ಟೆಂಟ್ ಮೆಸೇಜ್ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ, ಹೇಳ್ತೀನಿ ಕೂಡ. So thank you for watching, keep supporting me. ಯಾಕೆ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಅಂದರೆ, ಬ್ಯಾಂಕ್ ಹತ್ರ ಹೋದರೆ ನಿಮಗೆ ಗೊತ್ತಾಗುತ್ತೆ, ಲೇಟ್ ಆಗುತ್ತೆ, ಸೊ ಡಿಲೇ ಆಗುತ್ತೆ. ಹಾಗಾಗಿ so keep supporting me. I love you ಜಾಸ್ತಿ, ಬಾಟಮ್ ಆಫ್ my heart ಅಂತ ಹೇಳ್ತಾ, this is Swetha signing off. Bye bye, love you, take care.